ನಮ್ಮ ಹೊಲ್ದಾಗ ಗಿಡಗಳು ಹಚ್ಬೇಕು. ಗಿಡಗಳು ಏನು ಕೊಡ್ತಾವ್ರಿ? ನೆರಳು ಕೊಡ್ತಾವ. ಮತ್ತೇನು ಕೊಡ್ತಾವ? ಮಣ್ಣು ಹಿಡ್ಕೊತಾವ. ಮತ್ತೇನು ಮಾಡ್ತಾವ? ಆಕ್ಸಿಜನ್ ಕೊಡ್ತಾವ. ವೆರಿ ಗುಡ್. ರೀ, ಮೇನ್ ಅದು ಉಸಿರಾಡ ಗಾಳಿ ಕೊಡ್ತಾವ, ಮತ್ತೆ ಹಣ್ಣು ಅದು ಕೊಡ್ತಾವ. ಹೌದಾ? ಸೊ ಈಗ ನಾವು ಗಿಡ ಕಡಿಗತ್ತಿದೇವೆ, ಹೆಚ್ಚು ಹಚ್ಚಗತ್ತೀವಿ? ಹೆಚ್ಚಿ ಯಾಕೆ ಕಡಿಗತ್ತಿದೆವು? ಹಾ, ಬೆಳಿ ಬರಲ್ಲ, ನೆರಳಾತದ. ಹಾ, ಮತ್ತೇನಾತದ? ಹಾ, ನೆರಳಾತದ. ನಮ್ಗೆ ನಿನ್ನ ಹೇಳೋರು ಮಂಗೆಗಳು ಕಾಟಿಸ್ಲ ಗಿಡ ಕಡಿಗತ್ತಿದೇವ್ರಿ ಅಂತ. ಹೌದಾ? ಈ ಮಂಗೆಗಳು ಕಾಟಕ್ಕೆ ಒಂದು ಉದಾಹರಣೆ ಹೇಳ್ತೀನಿ ಅಂದ್ರೆ ಏನ್ ಮಾಡ್ಬೋದು ಅಂತೇಳಿ, ಗಿಡಗಳು ಯಾಕೆ ಹಚ್ಬೇಕು, ಮಂಗೆಗಳಿಂದ ತಪ್ಪಿಸ್ಕೋಬೇಕು ಅಂದ್ರೆ ಇದು ಒಬ್ಬರು ಹತ್ತ ಮಾಡೋಂಥ ಕೆಲಸ. ಅದು ನಿಮ್ಮ ಊರಾಗ ಸಾಮಾಜಿಕ ನೆಲೆ ಮೇಲೆ ಕೆಲಸ ಆಗ್ಬೇಕಾಗ್ತದೆ. ಈಗ ನಿಮ್ಮ ಊರಾಗ ಒಂದ್ ಗಿಡ ಮಾವಿನ ಗಿಡ ಅಂತ ತಿಳ್ಕೊರಿ, ಎಲ್ಲ ಮಂಗೆಗಳು ಅದಕ್ಕೆ ಬರ್ತಾವ. ಹೌದಾ? ಅದೇ ನಿಮ್ಮ ಊರಾಗ ಸಾವಿರ ಮಾವಿನ ಗಿಡ ಇದ್ದು ಅಂದ್ರೆ ಹೊಸಕ ಹೋಗ್ತಾವ. ನಿಮ್ಮ ಊರಾಗ ಎರಡೇ ನೀರ್ ಗಿಡ ಇದ್ರೆ ಮಂದಿನೂ ಅದಕ್ಕೆ ಹೋಗ್ತಾರ, ಮಂಗೆಗಳು ಅದಕ್ಕೆ ಹೋಗ್ತಾವ. ಹೌದಾ? ಅದೇ ನಿಮ್ಮ ಊರಾಗ ಒಂದು ಐವತ್ತು ನೂರು ಮಾ ನೀರ್ ಗಿಡ ಇದ್ದು ಅಂದ್ರೆ ಎಲ್ಲಕ್ಕೂ ಹೋಗ್ತಾರೆ. ನಿಮ್ಮ ಹೊಲ ಗಿಡ ಹಚ್ಚದವರಿಗೂ ಸಿಗ್ತಾವ, ಮಂಗೆಗಳಿಗೂ ಸಿಗ್ತಾವ. ಆಮೇಲೆ ಯಾರು ಬೇ ಹೊಲ ಇರಲ್ದವರು ಅಥವಾ ಯಾರು ಕಡಿಬೇಕಂತಾರ ಅವ್ರಿಗೂ ಒಂದ್ ಸ್ವಲ್ಪ ಕಾಯಿ ಸಿಗ್ತಾವ. ಸೊ ಅದಕ್ಕೆ ಇದು ಏನದಂದ್ರೆ ಗಿಡಗಳು ಹಚ್ಚೋದು ಸಾಮಾಜಿಕ ನೆಲೆ ಮೇಲೆ ಆಗ್ತಾವ. ಅಂದಾಗಷ್ಟೇ ಮಂಗೆಗಳಿಂದ ರಕ್ಷಣೆ ಪಡಿಬೋದು. ನಾವು ಒಬ್ಬರೇ ಗಿಡ ಹಚ್ತೇವ್ರಿ, ಮಂಗೆಲಿಂದ ರಕ್ಷಣೆ ಮಾಡ್ಕೋತೀವಿ ಅಂದ್ರೆ ಭಾಳ ಕಷ್ಟ ಅದು. ಆಮೇಲೆ ಮಂಗೆನೂ ಬೇಕೇ ಬೇಕು, ಮಂಗೆನೂ ಗಿಡ ನಮ್ಮ ನಿಸರ್ಗದಾಗ ಬದುಕಲೇಬೇಕು. ಹನುಮಂದೇವ್ರಿಗೆ ಪೂಜೆ ಮಾಡ್ತೇವೆ, ಮಂಗೆಗಳು ಇರಬಾರ್ದು ನಡೆಯಲ್ಲ. ಹಾ, ಹನುಮಂದೇವ್ರಿಗೆ ಪೂಜೆ ಮಾಡೋದಿತ್ತಪ್ಪ ಅಂದ್ರೆ ಮಂಗ್ಯಗಳಿಗೆ ನೀವು ಬಸ್ ಸಾಕ್ಲೇಬೇಕು, ಇಲ್ಲಾಂದ್ರೆ ಹನುಮಂದೇವ್ರಿಗೆ ಪೂಜೆ ಮಾಡ್ಕೋಬೇಡ್ರಿ. ಹಾ, ಹೌದಾ? ಸೊ ಅದಕ್ಕೆ ಏನದಂದ್ರೆ ಒಂದೇದು ಗಿಡ ಹಚ್ಚಕ್ ಬ ಬರಬೇಕು. ಇನ್ನು ಮುಂದೆ ಗಿಡ ಕಡಿಯೋದು ಕಡಿಯೋರಿಗೆ ಬೇಡ ಅದಕ್ಕೆ ಬರಲ್ಲ, ಯಾಕೆ ಅವ್ರ ಆದಾಯಕ್ಕೆ ಅವ್ರದ್ದೇನು ಸಮಸ್ಯೆ ಕಡಿತಿರ್ತಾರೆ, ರೊಕ್ಕ ಬೇಕಾಗಿರ್ತಾವದಲ್ಲ. ಅದು ಗಿಡ ಹಚ್ಚಕ್ ಮಾತ್ರ ನಾವು ಪ್ರಮೋಟ್ ಮಾಡ್ಬೋದು. ಅದಕ್ಕೆ ಏನೇನು ಆತ ಕೃಷಿ ಒಳಗೆ ಏನು ಲಾಭ, ಇದು ಮಂಗೆಗಳಿಂದ ರಕ್ಷಣೆ ಆಯ್ತು. ಬಟ್ ಕೃಷಿ ಒಳಗೆ ಏನೇನು ಲಾಭ ಅದ? ಒಂದನೇದು ಜೇನುಹುಳುಗಳಿಗೆ ಆಹಾರ ಆಗ್ತಾವ. ಮತ್ತೆ ಹೇಳ್ತೀನಿ, ಜೇನುಹುಳ ಇದ್ರೆ ಬದುಕ್ತಾನೆ. ಐನ್ಸ್ಟೀನ್ ಎಂಬ ವಿಜ್ಞಾನಿ ಹೇಳಿ ಹೋಗ್ತಾರ, ಭೂಮಿ ಮೇಲೆ ಎಂದ ಜೇನುಹುಳ ಹೋ ಸಾಯ್ತಾವ, ಅದು ಆದ ನಾಲ್ಕನೇ ವರ್ಷಕ್ಕೆ ಮನುಷ್ಯ ಸಾಯ್ತಾನ. ಇವತ್ತು ಜೇನುಹುಳ ಲಾಸ್ಟ್ ಜೇನುಹುಳ ಸತ್ತಿತ್ತು ಅಂದ್ರೆ ನೆಕ್ಸ್ಟ್ ನಾಲ್ಕು ವರ್ಷಕ್ಕೆ ನಾವು ಯಾವ್ರು ಇರಲ್ಲ. ಅಂದ್ರೆ ಈಗ ನಾವು ನಾವು ಇರ್ಬೇಕಾದ್ರೆ ನಾವು ಜೇನುಹುಳಕ್ಕೆ ಹೆಂಗಾರೆ ಮಾಡಿ ಬದುಕ್ಸ್ಕೋಬೇಕು. ಇಲ್ಲ ಅಂದ್ರೆ ನಮ್ಮ ಮಕ್ಳಿಗೆ ಸಾಲಿ ಕಲ್ಸೋದು ಬಿಡ್ರಿ, ಅವ್ರಿಗೆ ಬೋರ್ವಿಟ ಹಾರ್ಲಿಕ್ಸ್ ಕುಡ್ಸೋದು ಬಿಡ್ರಿ, ಯಾಕೆ ಉಪಯೋಗ ಇಲ್ಲ. ಜೇನುಹುಳ ಸತ್ತಂದ್ರೆ ಅವ್ರು ಸಾಯ್ಲೇಬೇಕು. ಮತ್ತೆ ಯಾಕೆ ಇಷ್ಟು ಹೈರಾಣಾಗಿ ಇಲ್ಲಿ ಟ್ರೈನಿಂಗ್ ಕೊಟ್ಟು ಎಲ್ಲ ಬಂದು ಹಬ್ಬ ಹಬ್ಬ ಹೋಳಿ ಹುಣ್ಣಿ ಅಂತ ಹಬ್ಬ ಅದ, ನೀವು ಬಂದು ಇಲ್ಲಿ ಕೂತು ಟ್ರೈನಿಂಗ್ ತೊಗೋದ್ರಾಗ ಏನು ಶಾಣೆತನ? ಹೌದಾ? ಅದಕ್ಕೆ ಏನದಂದ್ರೆ ನೀವು ಮಾಡ್ಬೇಕ ಬದುಕಬೇಕಾಗಿತ್ತು, ನಮ್ಮ ಮಕ್ಕಳು ಆರಾಮಾಗಿ ಬದುಕಬೇಕಾಗಿತ್ತು ಅಂದ್ರೆ ಜೇನುಹುಳ ಇರಬೇಕು. ಜೇನುಹುಳ ಇರ್ಬೇಕಾದ್ರೆ ವರ್ಷ ಪೂರ್ತಿ ಜೇನುಹುಳದ ಆಹಾರ ನಮ್ಮ ಹೊಲದಾಗ ಇರಬೇಕು. ಅದರ ಆ ಹೂವು ಹುಳ ಹೂವಗಳು ಈಗ ತೊಗರಿ ರಾಶಿ ಆದ್ಮೇಲೆ ನಮ್ಮಲ್ಲಿ ಹೂವು ಇರಲ್ಲ. ಅದ್ರ ಬದಲು ತೊಗರಿ ರಾಶಿ ಆದ್ಮೇಲೆ ಹೂವು ಇರ್ಬೇಕಾದ್ರೆ ಮಾವಿನ ಗಿಡ, ನೀಲ್ದ ಗಿಡ, ಜಾಪಳ ಗಿಡ, ಬಾರಿ ಗಿಡ, ಬಬ್ಲಿ ಗಿಡ, ಇವೆಲ್ಲ ಗಿಡ ಇರ್ಬೇಕಾಗ್ತದೆ. ಹೌದಾ? ಗಿಡ ಎದಕ್ಕೆ ಎದಕ್ಕೆ ಬರ್ತದೆ? ಒಂದನೇದು ಜೇನುಹುಳ ಸಲುವಾಗಿ, ಎರಡನೇದು ನೀರು ಹಿಂಗ ಸಲುವಾಗಿ. ಎರಡು ಎಕರೆ, ಒಂದ್ ಎಕರೆ ಇಲ್ಲೊಂದು ಭೂಮಿ ಅದ, ಇಲ್ಲೊಂದು ಭೂಮಿ ಅದ, ಇಲ್ಲಿ ನಾಲ್ಕು ಗಿಡ ಅದಾವ, ಇಲ್ಲಿ ಒಂದು ಗಿಡ ಇಲ್ಲ. ಯಾವ ಭೂಮಿ, ಎರಡೂ ಭೂಮಿ ಒಳಗೆ ನೂರ್ ನೂರು ಕೊಡ ಮಳಿ ಬರ್ತದ. ನಾವು ಕೊಡ ಅಂತ ನಿಮ್ಗೆ ಅರ್ಥ ಆಗಸಲ ಹೇಳ್ತೀನಿ. ಈಗ ಆರ್ನೂರ ಎಮ್ ಎಮ್ ಏಳ್ನೂರು ಎಮ್ ಅಂತ ಹೇಳಿ ಹಂಗೆ ಇದ್ರೊಳಗೆ ನೂರು ಕೊಡ ಮಳಿ ಬರ್ತದೆ, ಇದ್ರೊಳಗೆ ನೂರು ಕೊಡ ಮಳೆ ಬರ್ತದೆ. ಯಾವ ಭೂಮಿ ಒಳಗೆ ನಾಲ್ಕು ಗಿಡ ಅದಾವಲ್ಲ ಅಲ್ಲಿ ಎಂಬತ್ತು ಕೊಡ ಭೂಮಿಯಾಗ ಹಿಂಗ್ತದ, ಇಪ್ಪತ್ತು ಕೊಡ ಅಷ್ಟೇ ಹರಿದು ಹೋಗ್ತದೆ. ಯಾವ ಭೂಮಿ ಒಳಗೆ ನೀರಿಲ್ಲ, ಇದು ಗಿಡ ಇಲ್ಲ, ಅಲ್ಲಿ ಇಪ್ಪತ್ತು ಕೊಡ ಅಷ್ಟೇ ಭೂಮಿಯಾಗ ಹೋಗ್ತದೆ, ಎಂಬತ್ತು ಕೊಡ ಹರಿದು ಹೋಗ್ತದೆ. ಈಗ ನಾವು ಡಿಸೈಡ್ ಮಾಡ್ಬೇಕು, ನೀರು ಭೂಮಿಯಾಗ ಹೋಗ್ಬೇಕಾ ಹರಿದು ಹೋಗ್ಬೇಕು ಅಂತ. ಏನ್ ಮಾಡ್ಬೇಕ್ರಿ? ನೀರು ಭೂಮಿಯಾಗ ಹೋಗ್ಬೇಕಾಗಿತ್ತಂದ್ರೆ ಅಲ್ಲಿ ನಾಲ್ಕು ಗಿಡ ಇರಲೇಬೇಕು. ಅದಕ್ಕೆ ನೀವು ಲೆಕ್ಕ ಹಾಕೋರು ನಿಮ್ಮ ಊರಾಗ ಎಷ್ಟು ಎಕರ್ ಭೂಮಿ ಅದ ಅಷ್ಟು ಇಂಟು ನಾಲ್ಕು ನಾಲ್ಕು ಗಿಡ ಆ ಎಕರ್ದಾಗ ಇರಾಗ ನೋಡ್ಕೋಬೇಕಾಗ್ತದೆ. ಅವಾಗ ಏನಾಗ್ತದೆ, ಗಿಡಗಳು ಹೆಚ್ಚಿಗೆ ಆದವು ಅಂದ್ರೆ ನೀರು ಇಂಗ್ಲಿಕ್ ಶುರು ಆಗ್ತದ, ಬಾವಿಗಳು ಹೆಚ್ಚಿಗೆ ನೀರು ಬರ್ಲಿಕ್ಕೆ ಶುರು ಆಗ್ತದ. ಬಾವಿ ಒಳಗೆ ನೀರು ಇದ್ದು ಅಂದ್ರೆ ನಿಮ್ಮ ಹೊಲ ಆಟೋಮೆಟಿಕ್ ತಂಪು ಹಿಡಿತಾವ, ಹೊಲಗಳು ಗಿಡಗಳು ಆಗ್ತಾವ, ಬೆಳೆ ಆಗ್ತದೆ. ಸೊ ಅದಕ್ಕೆ ಒಂದೇದು ಗಿಡ, ಎರಡನೇದಿಂದ ನೀರು, ಒಂದೇದು ಜೇನುಹುಳ, ಎರಡನೇದು ನೀರು ಹಿಂಗ ಸಲುವಾಗಿ, ಮೂರನೇದಿಂದ ಹಕ್ಕಿಗಳಿಗೆ ಆಹಾರ ಆಗ್ತಾವ. ಹಕ್ಕಿಗಳು ಬೇಕು ಹೊಲ್ದಾಗ, ಹೌದಾ? ಮೊನ್ನೆ ಗುಬ್ಬಿ ದಿನಾಚರಣೆ ಆಚರಿಸರು, ಬೇರೆ ಬೇರೆ ದಿನ ಆಚರಿಸ್ತಾರೆ. ಯಾಕ? ಹಕ್ಕಿಗಳು ನಮ್ಮ ನಿಸರ್ಗದಾಗ ಬೇಕು. ಎದಕ್ ಬೇಕಾಗ್ತಾವ? ಜ್ವಾಳ ತೊಗರ್ಯಾಗ ಜ್ವಾಳ ಹಾಕತ್ತೇವ್, ಜ್ವಾಳ ಹಾಕಿದ್ರು ಜ್ವಾಳ ಎದಕ್ಕಂದ್ರೆ ಹಕ್ಕಿಗಳು ಬಂದು ಕೊಡಕ್. ಹಕ್ಕಿಗಳೇ ಇಲ್ಲಂದ್ರೆ ಹಾ ಹಕ್ಕಿಗಳೇ ಇಲ್ಲ ಅಂದ್ರೆ ಜ್ವಾಳ ಎದಕ್ಕೆ ಹಾಕ್ತೀರಿ? ಹಕ್ಕಿಗಳು ಬೇಕಲ್ಲ. ಹಕ್ಕಿಗಳು ಬೇಕಾದ್ರೆ ಜ್ವಾಳ ಆಯ್ತು, ತೊಗರಿ ಆಯ್ತು, ಮುಂದೆ ಹಕ್ಕಿಗಳೆಲ್ಲಿ ಕೂಡ್ಬೇಕು ಅವು? ಹೌದಾ? ಅದಕ್ಕೆ ಅಂದ್ರೆ ಗೂಡು ಕಟ್ಟಕ್ಕೆ ಅವು ಗಿಡಗಳು ಬೇಕು. ಆ ಗಿಡಗಳು ಹಚ್ಚಿದ್ರಪ್ಪ ಅಂದ್ರೆ ಹಕ್ಕಿಗಳು ಅಲ್ಲಿರ್ತಾವ. ಹಕ್ಕಿಗಳು ನಿಮ್ಮ ಹೊಲದೆಲ್ಲ ಹುಳುಗಳು ತಿಂತಾವ. ಇನ್ನು ಟ್ರ್ಯಾಕ್ಟರ್ಲೆ ಗಳ್ಯಾ ನೀರು ಹೊಡೆ ಟೈಮಿಗೆ ಹಿಂದೆ ಹಕ್ಕಿಗಳು ಬಂದು ತಿಂತಾವ ಹುಳುಗಳು. ಹಾ, ಅಂದ್ರೆ ಆ ಹುಳುಗಳು ಕಮ್ಮಿ ಮಾಡೋ ಸಲುವಾಗಿ ಹಕ್ಕಿಗಳು ಕೆಲಸ ಮಾಡ್ತಾವ. ಸೊ ಅದಕ್ಕೆ ನಮಗೇನದ ಅಂದ್ರೆ ಯಾವುದೇ ಒಂದು ಹೊಲದಾಗ ಗಿಡ ಇದ್ದು ಅಂದ್ರೆ ಹಕ್ಕಿಗಳು ಹೆಚ್ಚಿಗೆ ಆಗ್ತಾವ. ಹಕ್ಕಿಗಳು ನಾವು ಅಂಜಿಕೆ ಅದ, ನಮ್ಗೆ ಜೋಳ ತಿತ್ತಾವ, ನಮ್ಮ ಮಾವಿನಕಾಯಿ ತಿತ್ತಾವ ಅಂತೇಳಿ ಹಂಗೆ ಅದ್ಕೊಂಡು ಅದ್ರದ್ರ ಪಾಲ್ ತಿತ್ತಾವ, ಉಳ್ದಿದ್ದು ನಮ್ಗೆ ಎಷ್ಟು ಬೇಕು ಇಡ್ತಾವ. ಹಿಂದಕ್ಕೆ ನಿಮ್ಗೆ ನೆನಪಿದಿರ್ಬೇಕು, ಮಾವಿನಕಾಯಿ ಗಿಣಿ ಹೊಡೆದು ಮಾವಿನಕಾಯಿ ತಿನ್ಬೇಕು, ಹಕ್ಕಿ ಹೊಡೆದು ಮಾವಿನಕಾಯಿ ತಿಂತಿದ್ದೀವಿ ಅಂತೇಳಿ. ಇವತ್ತಿನ ದಿವಸ ಏನದ ಮಾವಿನಕಾಯಿ ಹಂಗೇನು ಇಲ್ಲೇ ಇಲ್ಲ. ಸೊ ಅದಕ್ಕೆ ಅದೊಂದು ಇರ್ತದೆ. ಅದಕ್ಕೆ ಗಿಡ ಹಚ್ಚೋದು ಕಲೀರಿ. ಗಿಡ ಹಚ್ಚೋದು ಇನ್ನೊಂದು ಲಾಭ ಏನಪ್ಪ ಅಂದ್ರೆ ಹಣ್ಣುಗಳು ಹೆಚ್ಚಿಗೆ ತಿಂತಾವ. ನೀವು ಹೊಲ್ದಾಗ ಮಾರ್ಕೆಟ್ನಿಂದ ಹಣ್ಣು ತಿನ್ನೋದಕ್ಕೂ ನಿಮ್ಮ ಮನ್ಯಾಗ ಗಿಡ ಇರೋದಕ್ಕೆ ತಿನ್ನೋದು ಫರಕ್ ಆಗ್ತದ್ರಿ? ಹಾ, ಆದ್ರೆ ಇಲ್ಲ. ನೀವು ಮಾರ್ಕೆಟಿಗೆ ಹೋಗಿ ಎಷ್ಟು ಸಲ ಸುಮ್ಮನೆ ನನಗೆ ಏನು ನಿಮ್ಮ ಮನಸ್ಸಿಗೆ ನೀವು ಆತ್ಮಸಾಕ್ಷಿ ಕೇಳ್ಕೋರಿ, ಎಷ್ಟು ಸಲ ಹೀರಿಕಾಯಿ ಉಣ್ಬೇಕಾಗಿರ್ತದ ಅಥವಾ ಮಾವಿನಕಾಯಿ ತಿನ್ಬೇಕಾಗಿರ್ತದ, ಬಾಳೆಕಾಯಿ ತಿನ್ಬೇಕಾಗಿರ್ತದ, ಮಾರ್ಕೆಟ್ನಾಗ ಹೋಗಿ ಕೇಳ್ತೇವೆ, ರೇಟ್ ನೋಡಿ ಬಿಟ್ಟು ಬಂದಿರ್ತೇವೆ. ಆಗ್ಯದ್ರಿ ಹಿಂಗ? ಹಾ, ಎಂತೆಂತ ದೊಡ್ಡ ದೊಡ್ಡ ಶ್ರೀಮಂತರು ಬಿಟ್ಟವ್ರ ಅದ್ರ. ಏ ಆಗಲ್ಲಪ್ಪ, ಉಳ್ಳಾಗಡ್ಡಿ ಎಂಬತ್ತು ರೂಪಾಯಿ ಕಿಲೋ ಅದಕ್ಕೆ ಸ್ಟ್ರೈಕ್ ಮಾಡಿ ಉಳ್ಳಾಗಡ್ಡಿ ಬಿಟ್ಟೆ ಬಿಟ್ಟವ್ರ. ಹೌದಾ? ಅದಕ್ಕೆ ಏನದಂದ್ರೆ ಒಂದೇದು ರೇಟ್ ನೋಡಿ ನಾವು ತಿನ್ನೋದು ನಮ್ಮ ಮನುಷ್ಯನ ಹ್ಯಾಬಿಟ್ ಅದ, ಅದು ತಪ್ಪಲ್ಲದು. ಅದಕ್ಕೇನದ, ಅದೇ ನಮ್ಮ ಹೊಲ್ದಾಗ ನೀಲ್ಕಾಯಿ ಇದ್ದು ಅಂದ್ರೆ, ನಮ್ಮ ಹೊಲ್ದಾಗ ಮಾವಿನಕಾಯಿ ಇದ್ದು ಬುಟ್ಟಿ ಒಂದ್ ರೂಮ್ನಾಗ ಮಾವಿನಕಾಯಿ ಇದ್ದು ಅಂದ್ರೆ ಇನ್ನೊಂದು ಒಂದ್ ಇರಲ್ಲ, ನಾಲ್ಕು ಇರಲ್ಲ, ಐದು ತಿಂತೇವ. ನಿಮ್ಗೆ ಅನ್ಸದ ಎಂದ್ರೆ ಮಾವಿನಕಾಯಿ ಹೋಳಿ ತಿನ್ನೋ ಟೈಮಿಗೆ ಇನ್ನೊಂದ್ ಎರಡು ಇದ್ರೆ ಚಲೋ ಆತಿತ್ತು ಅಂತೇಳಿ ತರ್ಲಿಲ್ಲ ನಾವು. ಯಾಕಂದ್ರೆ ನಮ್ದು ಆರ್ಥಿಕ ಸ್ಥಿತಿ ನೋಡ್ಕೊಂಡು ಬಿಡೋದಿತ್ತೇವು. ಅದಕ್ಕೆ ರೈತರಾದ್ರೆ ನಾವು ಪುಣ್ಯವಂತರು ಯಾಕಪ್ಪ ಅಂತಂದ್ರೆ ನೀವು ಕೈದಾಗ ಅಷ್ಟೇ ಅದ, ನಿಮ್ಗೆ ಎಷ್ಟು ಬೇಕು ಅಷ್ಟು ತಿನ್ಬೋದು, ಅಷ್ಟೇ ನಾವು ಮಾಡ್ಬೇಕಾಗ್ತದ ತಕ್ಕ. ನೀವು ಗಿಡ ಹಚ್ಚ್ರಿ, ನೀಲ್ಕಾಯಿ ಹಚ್ಚ್ರಿ, ಮಾವಿನಕಾಯಿ ಹಚ್ಚ್ರಿ, ಜಾಪಳಕಾಯಿ ಹಚ್ಚ್ರಿ, ಬಾರಿಕಾಯಿ ಹಚ್ಚ್ರಿ. ಬಾರಿಕಾಯಿನೂ ತಿನ್ಬೇಕ್ರಿ ಚಲೋ, ಆರೋಗ್ಯ ದೃಷ್ಟಿಯಿಂದ ಬಾರಿಕಾಯಿ ಭಾಳ ಚಲೋ ಅದ. ಬಾರಿಕಾಯಿ ತಿನ್ಬೇಕು, ಹುಳು ಅದ್ರ ಹುಳಿ ಇರ್ತಾವ, ರುಚಿ ಇರ್ತಾವ, ಎಲ್ಲನೂ ಇರ್ತಾವ, ಅದ್ರೊಳಗೆ ತಿನ್ಬೇಕು. ಹುಳ ಆಗ್ತಾವ, ಹುಳ ಅದ್ರ ಹುಳ ಇದ್ದು ಒಕ್ಕಾಡ್ಬೇಕು, ಉಳಿದು ತಿನ್ಬೇಕು. ಮತ್ತೆ ಹುಳ ಆಗಲ್ದಂಗೆ ಎಣ್ಣೆ ಹೊಡ್ಯೋದಲ್ಲ, ಅದಕ್ಕೆ ತಿನ್ಬೇಕು, ಹೌದಾ? ಸೊ ಇದು ಹಣ್ಣಿನಿಂದ ರೋಗಗಳು ಕಮ್ಮಿ ಮಾಡ್ಕೋಗತ್ತಾರೆ. ಇವತ್ತು ಶುಗರ್ ಅಂತ ಶುಗರ್ ದೊಡ್ಡ ದೊಡ್ಡ ಡಾಕ್ಟರ್ ಹಣ್ಣು ತಿನ್ಬೇಡ ಅಂತ ಹೇಳ್ತಾರೆ, ಬಟ್ ಸ್ವಲ್ಪ ಆಯುರ್ವೇದಿಕ್ ಒಳಗೆ ಹಣ್ಣು ತಿನ್ಸಿಕ್ಷಿಂದ ಶುಗರ್ ಕಮ್ಮಿ ಮಾಡಿಸಕತ್ತಾರೆ. ಸೊ ಅದಕ್ಕೆ ನಮ್ಮ ಹುಡುಗರು ಮುಂದೆ ಆರೋಗ್ಯವಾಗಿ ಇರ್ಬೇಕಾಗಿತ್ತಪ್ಪ ಅಂದ್ರೆ, ಅವ್ರು ನೈಸರ್ಗಿಕ ಆಹಾರ ಉಣ್ಬೇಕಾಗಿತ್ತಪ್ಪ ಅಂದ್ರೆ ಅವ್ರಿಗೆ ಹಣ್ಣು ತಿನ್ನಂಗೆ ಮಾಡ್ಬೇಕು. ಈಗ ನಿಮ್ಮ ಮನ್ಯಾಗ ನಿಮ್ಮ ಹುಡುಗರು ಅಳ್ತಾವ, ಅತ್ ಏನಾರ ಬೇಕಂತಾರ, ಅವಾಗ ಏನ್ ಕೇಳಿ ಕೊಡ್ತೀರ ಅವ್ರಿಗೆ?
ಚಾಕ್ಲೇಟ, ಕುರ್ಕುರೆ, ಎರಡು ರೂಪಾಯಿದ ಕುರ್ಕುರೆ. ಯಾಕೆ ಎರಡು ರೂಪಾಯಿದಾಗ ಬೇರೆ ಏನು ಸಿಗಲ್ಲ ಹಣ್ಣು. ಹಾಂ, ಹಣ್ಣು ಹತ್ತು ಸೀತಾಫಲಕ್ಕೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಆಗ್ಯಾವ. ನೀಲ್ಕಾಯಿ ಮೂರು ರೂಪಾಯಿ ನಾಲ್ಕು ರೂಪಾಯಿಗೆ ಒಂದು ಬರ್ತದ್ರಿ ಅದು. ಹೌದಾ? ಇಂಥ ಟೈಮಿಗೆ ನಾವು ಹಣ್ಣು ತಿನ್ ತಿನ್ಸಕ್ಕಾಗಲ್ಲ. ಅದಕ್ಕೆ ನೋಡ್ತೀವಿ, ಹೋಗಲಕ್ಕೆ ಬಿಡಪ್ಪ ನಮ್ಮ ಹಣೆ ಬರೋದು ಅಂದ್ರೆ ಮತ್ತೆ ಎರಡು ರೂಪಾಯಿ ಕುರ್ಕುರೆ ಕೊಡೋದು. ಒತ್ತಂದ್ರೆ ತಿನ್ಸ್ಬಾರ್ದು ಅಂಬೋದು, ಬಟ್ ಬೇರೆದು ಏನು ರೇಟ್ ಕೇಳ್ತೀರಿ, ಆಪ್ಷನ್ ಇಲ್ಲ, ತಿನ್ಸಕತ್ತೀವಿ. ಅದೇ ನಿಮ್ಮ ಹೊಲ್ದಾಗ ನೀಲ್ಕಾಯಿ ಇತ್ತು, ಬಾರಿಕಾಯಿ ಇತ್ತು ಅಂದ್ರೆ ತಿಂತಾರಲ್ಲ ಅವ್ರು. ಸೀತಾಫಲ ಬುಟ್ಟಿ ಕೈ ತಂದು ಕಿಶನ್ ತಿಂದಾಗ ತಿಂತಾರ. ಸೊ ಅದಕ್ಕೆ ನಿಮ್ಮ ಹುಡುಗರು ಆರೋಗ್ಯವಾಗಿರ್ಬೇಕು, ಆರಾಮಾಗಿರ್ಬೇಕಾಯ್ತಂದ್ರೆ ಇವತ್ತು ಹೋಗಿ ಈ ವರ್ಷ ಬೀಜ ಎಲ್ಲ ಗಿಡಗಳು ಹಚ್ಚೋ ಪ್ರಯತ್ನ ಮಾಡಿ. ಹಣ್ಣು ನೀರಂತೂ ಇಂಗಿಸ್ತದ, ಹಕ್ಕಿಗಳಿಗೆ ಆಗ್ತದ, ಜೇನು ಹುಳುಗಳಿಗೆ ಆಗ್ತದ. ಅದ್ರ ಜೊತೆ ನಮ್ಮ ಆಹಾರ ಹೆಚ್ಚಿಗೆ ಆಗ್ತದೆ, ನಮ್ಮ ಊಟ ಹೆಚ್ಚಿಗೆ ಆಗ್ತದೆ, ಅಂದ್ರೆ ನಮ್ಮ ಆರೋಗ್ಯ ಚಲೋ ಆಗ್ತದೆ. ಹಣ್ಣು ತಿಂದಷ್ಟು ಮನುಷ್ಯನ ಆರೋಗ್ಯ ಚಲೋ ಆಗ್ತದೆ. ಮತ್ತು ಆರೋಗ್ಯ ಚಲೋ ಆಗ್ಬೇಕಾಯ್ತಂದ್ರೆ ಹಣ್ಣು ತಿನ್ಬೇಕು. ಹಣ್ಣು ತಿನ್ಬೇಕಾಯ್ದ್ರೆ ಗಿಡ ಹಚ್ತಾನೆ. ಹೌದಾ? ಯಾವುದೇ ಗಿಡ ನಿಮ್ಮ ಪ್ರಕಾರ ನೆರಳು ಆತದ ಕಡಿತ ಅಂದ್ರಲ್ಲ, ನೆರಳು ಎಷ್ಟಾಗಿ ಒಂದು ನೀಲ್ ಗಿಡ ಅದ ತಿಳ್ಕೊರ, ಆ ನೀಲ್ ಗಿಡದ ಬುಡಕ ಅಥವಾ ಬಬ್ಲಿ ಗಿಡದ ಬುಡಕ ಎಷ್ಟು ತೊಗರಿ ನುಕ್ಸಾನ್ ಆಗ್ತದ, ತೊಗರಿ ಎಷ್ಟು ಲಾಸ್ ಆಗ್ತದ್ರೊಳಗೆ? ಸ್ವಲ್ಪ ಅಂದ್ರೆ ಎಷ್ಟು? ಐದು ಸೇರ, ಹತ್ತು ಸೇರ, ಐವತ್ತು ಸೇರ, ಒಂದ್ ಚೀಲ, ಎಂಟು ಹತ್ತು ಸೇರ, ಹದಿನೈದು ಸೇರ, ಇಪ್ಪತ್ತು ಸೇರ. ಇಪ್ಪತ್ತು ಸೇರ ಆದ್ರೂ ಇವತ್ತಿನ ಏನು ನುಕ್ಸಾನ್ ಅದ ರೀ? ಎರಡು ಸಾವಿರ ರೂಪಾಯಿ. ಹೌದಾ? ಇಪ್ಪತ್ತು ಸೇರ ಅಂದ್ರೆ ನೂರು ರೂಪಾಯಿ ಸೇರ್ ಹಿಡಿದ್ರೆ ಎರಡು ನೂರು, ಎರಡು ಸಾವಿರ ರೂಪಾಯಿ. ಎರಡು ಸಾವಿರ ರೂಪಾಯಿ ನೀಲ್ ಗಿಡ ಕೊಟ್ಟಂದ್ರೆ ಇಡ್ಬೇಕಾ ನೀವು? ಆ ನೀಲ್ ಗಿಡ ಬಬ್ಲಿ ಗಿಡ ಇದ್ದಲ್ಲಿ ಏನದಪ್ಪ ಅಂದ್ರೆ ನಿಮ್ಗೆ ಜೇನುಹುಳುಗಳು ಬಂದು, ಜೇನುಹುಳ ಬಂದಲ್ಲಿ ನಿಮ್ಗೆ ಅರ್ಧ ಚೀಲ ಹೆಚ್ಚಿಗೆ ಮಾಡ್ತದೆ ಇಳುವರಿ. ಹೌದಾ? ಪಾಲಿನೇಷನ್ ಮಾಡಿ, ಪರಾಗಸ್ಪರ್ಶ ಮಾಡಿ ಅಲ್ಲಿ ನಮಗೆ ಇಳುವರಿ ಕೊಡ್ತದೆ. ಅದು ಬಿಟ್ವಿ ಮತ್ತೆ ಹೇಳ್ತೀನಿ, ನಮ್ಮ ಊರಾಗ ಒಂದು ನೀಲ್ ಗಿಡ ಅದ ರೀ. ಆ ಹೆಣ್ಮಗಳು ಒಬ್ಬ ಕಾಯ್ತಾಳ ಅಜ್ಜಿ, ವರ್ಷಕ್ಕೆ ಹತ್ತು ಹದಿನೈದು ಸಾವಿರ ರೂಪಾಯಿ ಅದರಲ್ಲಿ ನೀಲ್ ಗಿಡಲೇ ಮಾಡ್ತಾಳ. ಒಂದೇ ತಿಂಗಳ ಕೆಲಸ, ನೀಲ್ಕಾಯಿ ಒಂದೇ ತಿಂಗಳು ಇರ್ತಾರೆ, ಹದಿನೈದು ಇಪ್ಪತ್ತು ದಿವಸ ನೀಲ್ಕಾಯಿ ಖತಮೆ ಮುಗಿದೋಯ್ತಾ ಗಿಡದ. ಆ ಒಂದು ತಿಂಗಳು ಮಾರಿ ಹದಿನೈದು ಸಾವಿರ ರೂಪಾಯಿ ಗಳಿಸ್ತಾರೆ, ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ. ತೊಗರಿ ಒಂದ್ ಎಕರೆದಾಗ ಎಷ್ಟು ಲಾಭ ಆಗ್ತದ್ರಿ? ಮಾಡಿದ್ರಿದ್ರಲ್ಲ ಒಕ್ಕಲ್ತನ, ನಾಲ್ಕು ಚೀಲ ಐದು ಚೀಲ ಬೆಳಿತೀರಿ, ಐದು ಚೀಲ ಬೆಳೆದಾಗ ರೊಕ್ಕ ಉಳಿತದೆ ಎಷ್ಟು? ಐದು ಚೀಲ ಬೆಳೆದ್ರಂದ್ರೆ ಎಷ್ಟು ಆಗ್ತದೆ ರೀ? ಐವತ್ತು ಸಾವಿರ ರೂಪಾಯಿ. ಖರ್ಚು ಲಾಗೋಡಿ ತೆಗಿಬೇಕಲ್ಲ, ಲಾಗೋಡಿ ಎಷ್ಟು ಐತ್ರಿ? ಯಾರು ಎರಡು ಮೂರು ಚೀಲ ಮನೆಯವ್ರು ಮಾಡ್ರಿ, ಎರಡು ಮೂರು ಚೀಲ ಮಾಡೋರು ಅವ್ರಿಗೂ ಕೂಲಿ ಅದ ರೀ. ಮಾಡ್ಲಾರ್ದ ಎರಡು ಚೀಲ ಹೋಗ್ತದ ಅಂದ್ರೆ ಇಪ್ಪತ್ತು ಸಾವಿರ ಹೋಯ್ತು ಖರ್ಚಂತ. ಯಾರೇ ಮಾಡ್ಲಿ ಇಪ್ಪತ್ತು ಸಾವಿರ ಖರ್ಚು ಅಂತ ಅದ ರೀ. ನಾ ಬೇರೆ ಕಡೆ ದುಡಿಯೋದು, ನಮ್ಮ ಹೊಲ್ದಾಗ ದುಡಿದ್ರೆ ನಂದು ಕೂಲಿ ತೆಕ್ಕೋಬೇಕಲ್ಲ ನಾ. ಸೊ ಅದಕ್ಕೆ ಇಪ್ಪತ್ತು ಸಾವಿರ ಹೋಯ್ತು. ಇಪ್ಪತ್ತು ಸಾವಿರದ ನಿಮ್ಗೆ ಮೂವತ್ತು ಸಾವಿರ ರೂಪಾಯಿ ಉಳಿತು. ಒಂದ್ ಎಕರ್ ಆರು ತಿಂಗಳು ದುಡಿದ ಮ್ಯಾಗ ಮೂವತ್ತು ಸಾವಿರ ರೂಪಾಯಿ ಹೊಂಟದ ಒಂದು ತೊಗರಿ ಹಾಕಿ. ಅದೇ ಎರಡು ನೀಲ್ ಗಿಡ ಇದ್ದು ಅಂದ್ರೆ ಐದು ವರ್ಷ ಒಂದ್ ತಿಂಗಳದಾಗ ಮೂವತ್ತು ಸಾವಿರ ರೂಪಾಯಿ ಬಂತ, ಐದು ವರ್ಷ ಗಿಡಕ್ಕೆ ಆರು ವರ್ಷ ಗಿಡಕ್ಕೆ. ಮತ್ತೆ ಹತ್ತು ನಾಲ್ಕು ಗಿಡ ಇದ್ರೆ ಅರವತ್ತು ಸಾವಿರ ಬತ್ತು. ಒಂದ್ ಎಕರೆ ನಲ್ವತ್ತು ಗಿಡ ಕೊಡ್ತಾವ ನೀರ್ ನೀಲ್ದು. ಹಂಗತ್ತೆ ನಲ್ವತ್ತು ನೀಲ್ ಗಿಡ ಹಚ್ಚಲಾಗತ್ತಿಲ್ಲ, ಬಟ್ ಆ ನಲ್ವತ್ತು ನೀಲ್ ಗಿಡ ಜೋಡಿ ಮತ್ತೆ ತೊಗರಿ ನೀವು ಮನೆಗೆ ಎಷ್ಟು ಬೇಕಷ್ಟು ಬೆಳ್ಕೋಬಹುದು. ಹೌದಾ? ಆ ನೀಲ್ ಗಿಡ ಅಷ್ಟೇ ಆಗ್ತದೆ. ಬೇರೆ ಬೇರೆ ಗಿಡ ಹಚ್ಕೊಂಡ್ರೆ ಅಂದ್ರೆ ನಿಮ್ಗೆ ರೊಕ್ಕ ಹೆಚ್ಚಿಗೆ ಆಗ್ತದೆ. ಹಣ್ಣಿನ್ಯಾಗ ಗಿಡಗಳ ರೊಕ್ಕ ಹೆಚ್ಚಿಗೆ ಆಗ್ತದೆ, ಹಣ್ಣಿನ್ಯಾಗ ರೊಕ್ಕ ಹೆಚ್ಚಿಗೆ ಆಗ್ತದೆ ಮನುಷ್ಯ ಗಿಡದಾಗ. ಹೌದಾ? ಎರಡನೇದು ಏನ್ ಲಾಭ, ಇನ್ನೊಂದು ಲಾಭ ಏನಾಗ್ತದ ಅಂದ್ರೆ, ಸಪೋಸ್ ಇವತ್ತು ನಾವು ಹೊಲ ಬೆಳೆ ಬೆಳಿಗತ್ತೀವಿ, ಮುಂದಿನ ವರ್ಷ ನಮ್ಮ ಕೈಲಿ ಏನೋ ಅದು ಆ ದುಡಿಕ್ ಆಗ್ಲಿಲ್ಲ, ಮನ್ಯಾಗ ಏನೋ ಕಾರಣ ಅದ, ಮನ್ಯಾಗ ಒಳ್ಳೇದ ಕೆಟ್ಟದ ಏನೋ ಆಗಿ ಹೊಲಕ್ಕೆ ಹೋಗೋದಾಗ್ಲಿಲ್ಲ, ಆ ವರ್ಷ ನಮ್ಮ ಇಳುವರಿ ಏನಾಗ್ತದ? ಜೀರೋ ಬರ್ತದ. ಏನು ಮಾಡ್ಲಿಲ್ಲ, ಹೊಲಕ್ಕೆ ಹೋಗ್ಲಿಲ್ಲ ಬಿಡ್ತು. ಅದೇ ಗಿಡ ಇದ್ದು ಅಂದ್ರೆ ತಂತ ಆತದಿಲ್ಲ, ಸ್ವಲ್ಪ ಕಮ್ಮಿ ಆಗ್ಬೋದು, ಬಟ್ ಏನಾರ ಒಂದು ಬದುಕ್ತದ್ದು. ಸೊ ಅದಕ್ಕೆ ಗಿಡಗಳು ಏನಾರು ನಮ್ಮ ಮಕ್ಳಿಗೆ ಆಸ್ತಿ ಮಾಡಿಟ್ಟಂಗೆ. ಬರೀ ಇನ್ಸೂರೆನ್ಸೇ ಮಾಡ್ಬೇಕಂಬದಿಲ್ರಿ, ಎಲ್ಲೋ ಬ್ಯಾಂಕ್ನಾಗ ರೊಕ್ಕನೇ ಮಾಡ್ಬೇಕಂಬದಿಲ್ಲ, ಅವ್ರಿಗೆ ಪ್ಲಾಟೇ ಖರೀದಿ ಮಾಡಿಡ್ಬೇಕಂಬದಿಲ್ಲ. ಅವ್ರಿಗೆ ನಲ್ವತ್ತೈದು ಗಿಡ ಹಚ್ಚಿದ್ರಲ್ಲ, ಅವ್ರ ಮಕ್ಳು ಆಸ್ತಿ ಮಾಡ್ಬೇಕು. ಇವತ್ತಿನ ದಿವಸ ನೀವು ನಲ್ವತ್ತು ಗಿಡ ಹಚ್ಚಿದ್ರೆ, ಯಾವ್ದು ಮಾವಿನ ಗಿಡ ಇರಲಿ, ಜಾಪಲ್ ಗಿಡ ಇರಲಿ, ನೀಲ್ ಗಿಡ ಇರಲಿ, ಯಾವುದೇ ಇರಲಿ, ಹತ್ತು ಹತ್ತು ಸಾವಿರ ರೂಪಾಯಿ ಇನ್ಕಮ್ ಮಿನಿಮಮ್ ಕೊಡ್ತಾವೆ ಎಲ್ಲ ಗಿಡಗಳು, ಚಲೋ ಚಲೋ ಗಿಡಗಳು. ಆ ಹತ್ತು ಸಾವಿರ ನಲ್ವತ್ತು ಗಿಡ ಅಂದ್ರೆ ನಾಲ್ಕು ಲಕ್ಷ ರೂಪಾಯಿ ಪಗಾರ ಬೀಳ್ತದೆ. ಹೌದಾ? ಅದ್ರಾಗ ಅರ್ಧ ಬರ್ಲಕ್ಕ, ಚಾರಣೆ ಬರ್ಲಕ್ಕ ಒಂದ್ ಲಾಕ್ನು ಬರ್ಬೋದಾ? ಒಂದ್ ಲಾಕ್ ಬತ್ ನಮ್ಮ ಮನುಷ್ಯ ನಮ್ಮ ಹುಡುಗ ಒಂದು ನೌಕರಿ ಹಚ್ಕೊಟ್ಟಂಗಾಯ್ತಾ? ಸೊ ಯಾಕೆ ನಾವು ಈ ದೃಷ್ಟಿಯಾಗ ವಿಚಾರ ಮಾಡೋದಿಲ್ಲ? ಅದಕ್ಕೆ ಏನಂದ್ರೆ ಗಿಡಗಳು ಮೇನ್ ಆಸ್ತಿ ಆಗ್ತಾವ್ರಿ. ಅದಕ್ಕೆ ಗಿಡಗಳು ಎದಕ್ಕೆ ಹಚ್ಬೇಕು ಅಂದ್ರೆ ಲಾಸ್ಟಿಗೆ ಏನಿಲ್ಲ ಅಂದ್ರೆ ಮುಂದೆ ಮನಿ ಕಟ್ಟಿ ಗಿಡ ಕಡ್ದರೆ ಮನಿ ಮಾಡ್ಕೋಬೋದು. ಹೌದಾ? ಗಿಡ ಕಡ್ದು ಮನಿ ಕಟ್ಟೋದಿತ್ತಪ್ಪ ಮುಂದಾತು ಏನೋ ಕಾರಣ ಗಿಡರೇ ಕಡಿಬೋದು ಅವಾಗ. ಇಲ್ಲಾಂದ್ರೆ ನಮ್ಮ ನಮ್ಮ ಅವ್ವ ಅಪ್ಪ ಏನ್ ಮಾಡಿರತ್ತ ಅನ್ಕೋತ ಹೋಗ್ತಾರೆ. ಸೊ ಅದಕ್ಕೆ ಅಂದ್ರೆ ಗಿಡ ಹಚ್ಚೋದು. ಗಿಡ ಯಾಕೆ ಹಚ್ತೀರಿ? ಜೇನುಹುಳು ಸಲುವಾಗಿ ಹಚ್ತೀರಿ, ನೀರ್ ಹಿಂಗ ಸಲುವಾಗಿ ಹಚ್ತೀರಿ, ಹಕ್ಕಿಗಳಿಗೆ ಆಹಾರ ಆಗಕ್ಕೆ ಹಚ್ತೀರಿ, ಅವಕ್ಕೆ ಊಟ ಆಗೋ ಸಲುವಾಗಿ ಹಚ್ತೀವಿ. ಹಾಂ, ಎದಕ್ಕೆ? ಮನುಷ್ಯರ ಮನುಷ್ಯರಿಗೆ ಊಟ ಆಗೋ ಸಲುವಾಗಿ, ತಿನ್ನ ಸಲುವಾಗಿ. ಆಮೇಲೆ ಇನ್ನೂ ಒಂದ್ ಏನಾಗ್ತದೆ, ಗಿಡ ಇರೋದ್ರಿಂದ ಹೊಲಕ್ಕೆ ಹೋಗೋದು ಹೆಚ್ಚಿಗೆ ಆಗ್ತದೆ, ಕಡಿಮೆ ಆಗ್ತದೆ? ಹೆಚ್ಚಿಗೆ ಆಗ್ತದೆ. ಯಾಕೆ ಕಾಯ್ಲಿಕ್ಕೆ ಹೋಗ್ತೀರಿ? ಈಗ ತೊಗರಿ ರಾಶಿ ಆಯ್ತು, ಹೊಲಕ್ಕೆ ಯಾಕೆ ಹೋಗ್ತೀರಿ? ಏನು ಕೆಲಸ ಇಲ್ಲ, ಮನ್ಯಾಗ ಕೂಡ್ತೇವೆ. ಮನ್ಯಾಗ ಕೂತು ಮತ್ತೆ ಅವ್ರ ಚಟ, ಧಾರಾವಾಹಿ ನೋಡ್ದ, ಇನ್ನೊಂದು ನೋಡ್ದ, ಮತ್ತೊಂದು ಮಾಡ್ದ, ಅವ್ರ ಇವ್ರು ಮಾತಾಡ್ದ ಪಲ್ಲ. ಹಾ, ಹೌದಲ್ಲ? ಅದ್ರ ಬದಲಿ ನಾವು ಒಳ್ಳೇದ್ರ ಕೆಲಸ ವಿಚಾರ ಮಾಡಮಲ್ಲ. ನೀವು ಕೆಲ್ಸದಾಗ ಬಿದ್ರಂದ್ರೆ ಏನೂ ನೀವು ಮಾತಾಡಲ್ಲ, ಅವ್ ಚಲೋ ಆಗ್ತದ. ಅದಕ್ಕಿಂತ ನೀವು ಕೆಲ್ ಹೊಲಕ್ಕೆ ಹೊಲ್ದಾಗ ಒಂದು ಮಾವಿನ ಗಿಡ ಇತ್ತು, ಮಾವಿನ ಗಿಡ ಕಾಯ್ಲಿಕ್ಕೆ ಹೋಗ್ತೀರಿ. ಮಾವಿನ ಗಿಡ ಕಾಯ್ಲಿಕ್ಕೆ ಹೋದ್ರಂದ್ರೆ ಅಲ್ಲಿ ಹೊಲ್ದಾಗ ಸುಮ್ಮ ಮಾವಿನಕಾಯಿ ನೋಡ್ಕೋತ ಕೂಡ್ತೀರಿ, ಅಂದ್ರೆ ಕೆಲಸ ಮಾಡ್ತೀರಿ, ಮತ್ತೊಂದು ಮಾಡ್ತೀರಿ, ಕೊಯ್ಲಿ ಆರಿಸ್ತೀರಿ, ಕೊಯ್ಲಿ ಒಯ್ದು ಒಂದ್ ಕಡೆ ಹಾಕ್ತೀರಿ. ಇವತ್ತು ಆ ಕೊಯ್ಲಿಗೆ ಏನ್ ಮಾಡ್ತೀರಿ? ಬೆಂಕಿ ಹಚ್ಚಿ ಸುಡುಗತ್ತೀರಿ. ಹೌದಾ? ಯಾವುದೇ ಕಡೆ ಫಸ್ಟ್ ಏನ ಮಾಲ್ ಮನೆಗೆ ಬಂದಿರಲ್ಲ, ಕಟ್ಟಿಗೆ ಬೆಂಕಿ ಹಚ್ಚಿ ಬರ್ತೀವಿ. ಗೋಧಿ ರಾಶಿ ಆಗಿರಲ್ಲ, ಗೋಧಿ ಹುಲ್ಲಿಗೆ ಬೆಂಕಿ ಹಚ್ತೀವಿ. ಹಾ, ಇನ್ನ ಕಳಕಿ ಒಂದೇ ಬೆಂಕಿ ಹಚ್ಚೋದು ಇನ್ನೊಂದ್ ಸ್ವಲ್ಪ ದಿವ್ಸ. ಅದನ್ನು ದನಗಳು ಹೋದಂದ್ರೆ ಅದಕ್ಕೂ ಬೆಂಕಿ ಹಚ್ಚದ್ರಿ. ಒಂದೊಂದು ಯಾರು ಕಬ್ಬಿಗೆ ಬೆಂಕಿ ಬೆಂಕಿ ಹಚ್ಚಕತ್ತೀರಿ. ಹಾ, ಇವತ್ತು ಕಬ್ಬು ಕಟಾವಾಗಲ್ದು, ಕಬ್ಬು ಬೆಂಕಿ ಹಚ್ಚಾರ. ಸೊ ಅದಕ್ಕೆ ಏನದಂದ್ರ ಹಾ ರೀ ಏನಾಗ್ತದ, ಅದಕ್ಕೆ ಗಿಡಗಳು ಇರೋದ್ರಿಂದ ಹೊಲಕ್ಕೆ ಹೋಗ್ತೀರಿ. ಹೊಲಕ್ಕೆ ಹೋದಾಗ ಹೊಲದಾಗ ಸಮ್ ಸುಮ್ ಕೊಡಲ್ಲ, ಒಂದ್ ತಾಸು ಕೆಲಸ ಮಾಡಲ್ಲ, ಅರ್ಧ ತಾಸರ ಕೆಲಸ ಮಾಡೇ ಮಾಡ್ತೀರಿ. ಇನ್ನ ಒಂದು ಏನ್ ಲಾಭ ಆಗ್ತದ ಗಿಡಗಳು ಇರೋದ್ರಿಂದ, ಹೊಲದಾಗ ಕೆಲಸ ಮಾಡ್ತೀರಿ ಒಂದ್ ತಾಸು ಎರಡು ತಾಸು, ಒಂದ್ ಅರ್ಧ ಹತ್ತು ನಿಮಿಷ ಕೂಡ್ಬೇಕು ಅನಿಸ್ತದ. ಈ ಗಿಡ ಇರ್ಲಿ ಅಂದ್ರೆ ಎಲ್ಲಿ ಕೂಡ್ತೀರಿ? ಗಿಡ ಇರ್ಲಿ ಅಂದ್ರೆ ಬಿಸ್ಲಾಗೆ ಕೂಡ್ಬೇಕ. ಬಿಸ್ಲಾಗ ಕೂತ್ರ ಕೂತಂಗ ಆಗ್ತದ? ಆಗಲ್ಲ. ಅದೇ ಗಿಡ ಇತ್ತಂದ್ರ ಒಂದ್ ಹತ್ತು ನಿಮಿಷ ನೆಳ್ಳ ಕೂತ್ರಂದ್ರೆ ಕೆಲಸ ಮುಂದೆ ಮಾಡ್ಬೇಕಾದ್ರೆ ಮತ್ತೆ ಚಲೋ ಅನ್ಸ್ತದ, ಕೆಲಸ ಒಂದ್ ಹೆಜ್ಜೆ ಮುಂದಕ್ಕೆ ಹೋಗ್ತದ. ಈಗ ಇದೇ ಫ್ಯಾನ್ ಇರ್ಲಿಂದ್ರೆ ಈಗ ಹತ್ತು ನಿಮಿಷ ಕೂಡ್ತಿರ್ಲಿಲ್ಲ ನೀವು. ಹೌದಾ? ಏ ದಗ ದಗಿಯದರಿ ದಗಿಯದರಿ ಎಷ್ಟು ಹೇಳೋರ್ನು ಕೇಳ್ತಿರ್ಲಿಲ್ಲ. ಫ್ಯಾನ್ ಅದ, ಆರಾಮದ, ನೆಳ್ಳದ, ಒಂದ್ ಸ್ವಲ್ಪ ಮಾತು ತಲೆಯಾಗ ಹೋಗ್ತಾವ. ಅದಕ್ಕೆ ಹೊಲ್ದಾಗ ನಂಗೆ ಆಗ್ತಿರ್ಬೇಕಲ್ಲ. ಅದೇ ಆ ಫ್ಯಾ ಗಿಡ ಅದ, ಗಿಡದ ಬುಡಕ್ಕೆ ಒಂದು ಪ್ಲಾಸ್ಟಿಕ್ ಬಿಸಿನೀರು ಕುಡಿಯೋ ಬದ್ಲು ತಣ್ಣೀರ ಒಂದು ನೀರು ಇಟ್ಟಿದ್ರಂದ್ರ ಹಾ ತಣ್ಣಗಿರ್ತಲ್ರಿ ನೀರು. ಹಾ, ಮತ್ತೆ ಸೊ ಈ ರೀತಿ ಅಂದ್ರೆ ನಿಮ್ಮ ಹೊಲನೂ ನಿಮ್ಮ ಆಫೀಸ್ ತರ ಯಾಕೆ ನೋಡ್ಕೋಕಾಗಲ್ಲ ನಮ್ಮ ಕೈಲಿ? ಅಲ್ಲಿ ಈಗ ಒಂದ್ ನಿಮ್ಗೆ ಅನಿಸ್ತದ, ಒಂದ್ ನಾಲ್ಕು ಹೊಲಕ್ಕೆ ಹೋದ್ರೆ ಹೊಲ ಕಾಲೇ ಕಿತ್ತಲ್ರಿ ಭಾರಿ ತೊಲ ಅಂತ ಅನಿಸ್ತದ. ಒಂದ್ ಸ್ವಲ್ಪ ಹೊಲಕ್ಕೆ ಹೋಗಿ ಹೋದ್ರಂದ್ರೆ ಇದು ಯಾವಾಗ ಎದ್ದು ಬರ್ಲಪ್ಪ ಅನ್ನಂಗ ಆತ. ಹೊಲಕ್ಕಷ್ಟೇ ತಲ್ಲ, ಮನೆಗೆ ಹೋಗ್ತಾವ. ಒಬ್ರು ಮನೆಗೆ ಹೋದ್ರೆ ಕೂಡ್ಬೇಕು ಅನ್ಸ್ತವ, ಒಬ್ರು ಮನೆಗೆ ಹೋದ್ರೆ ಯಾವಾಗ ಎದ್ದು ಬರ್ಲಿ ಅಂತ ನಂಗೆ ಅನ್ಸ್ತದ. ಆತಲ್ರಿ? ಸೊ ಹಂಗ ನಿಮ್ ಹೊಲ್ದಾಗ ಹೋದ್ರೆ ಕೂಡ್ಬೇಕು ಅನ್ಸ್ಬೇಕಾ, ಎದ್ದು ಬರಂಗ ಅನ್ಸ್ಬೇಕು?
ಹಾ, ಯಾವಾಗ ಕೂಡ್ಬೇಕಂದ್ರೆ ಯಾವಾಗ ಅನಿಸ್ತದ ಅಲ್ಲಿ? ಅದಕ್ಕೆ ಗಿಡ ಏನೇ ಕಾರಣ ಹೇಳ್ರಿ ನೀವು, ಹಂದಿಗಳು ಕಾಟಾನ್ರಿ, ಮಂಗ್ಯನ್ ಕಾಟಾನ್ರಿ, ಮಂದಿ ಕಡಿ ಮಂದಿ ಬರ್ತಾರ್ರಿ, ಮಂದಿ ಕಾಯಿ ಕಡಿತಾರ್ರಿ, ಹಾದ್ಯಾಗದರಿ ನಮ್ಮ ಹೊಲ, ಅವ್ ಏನೇ ಇದ್ರು ನಿಮ್ಮ ಕಾಯಿ ಒಂದೂ ಕಾಯಿ ನಿಮಗೆ ಸಿಗದಂದ್ರು ಗಿಡ ನಿಮಗೆ ಇರಬೇಕು. ಗಿಡ ಯಾಕೆ ಇರ್ಬೇಕಂದ್ರೆ ನೆರಳು ಕೊಡ್ತದ, ಕಟ್ಟಿಗೆ ಕೊಡ್ತದ, ಹಕ್ಕಿಗಳು ಬರ್ತಾವ, ಜೇನುಹುಳ ಬರ್ತಾವ, ನೀರ್ ಇಂಗಿಸ್ತದ, ಇವುದ್ರ ಕರೆ ಗಿಡ ಇರ್ಬೇಕು. ಹೌದ್ರಿ? ಆಮೇಲೆ ನುಗ್ಗಿ ಗಿಡ ಹಚ್ಬೋದು. ಯಾವ ಗಿಡ ಹಚ್ಬೋದು ಈಗ ನೆಕ್ಸ್ಟ್? ಯಾವ ಯಾವ ಗಿಡ ಹಚ್ಬೋದು? ಗಿಡ ಒಂದೇ ಪ್ಲಾಟ್ ಮಾಡೋದು ಅವಶ್ಯಕತೆ ಇಲ್ರಿ. ಚಿತ್ತಾಪುರ ಪ್ಲಾಟ್ ಮಾಡ್ತೇವ್ರಿ, ಜಾಪಳಕಾಯಿ ಪ್ಲಾಟ್ ಮಾಡ್ತೇವೆ, ನುಗ್ಗಿ ಪಡ ಮಾಡ್ತೇವೆ, ಹಿಂಗಲ್ಲ. ನಿಮ್ಮ ಹೊಲದಾಗ ಜನವರಿಲಿಂದ ಜನವರಿ ಬರಂತ ಎಲ್ಲಾ ಹಣ್ಣಿನ ಗಿಡಗಳು ಹಚ್ಬೋದು. ಮಾವಿನಕಾಯಿ ಬರ್ತದ ಬ್ಯಾಸಿಗೆ, ಅದಾದ್ಮೇಲೆ ನೀಲ್ಕಾಯಿ ಬರ್ತದ, ನೀಲ್ಕಾಯಿ ಅಣ್ಣ ದಸರಿದಾಗ ಜಾಪಳಕಾಯಿ ಬರ್ತಾವ, ದಸರಿದಾಗ ಸೀಪ ಸೀತಾಫಲ ಬರ್ತಾವ. ಆ ಆ ಸೀಸನ್ದಾಗ ಅವು ಬರ್ತಾವ್ರಿ. ಯಾಕಂದ್ರೆ ಆ ಟೈಮಿಗೆ ಅವು ತಿಂದ್ರೆ ನಮ್ಮ ಆರೋಗ್ಯಕ್ಕೆ ಚಲೋ, ಅದಕ್ಕೆ ಅವು ಬರ್ತಾವ ನಿಸರ್ಗದಾಗ. ಸೊ ಅದಕ್ಕೆ ಅವೆಲ್ಲ ಗಿಡ ಇದ್ದಂದ್ರೆ ನೀವು ವರ್ಷ ಪೂರ್ತಿ ಹೊಲ ಗಿಡಗಳು ತಿನ್ಲಿಕ್ಕೆ ಶುರು, ಹಣ್ಣುಗಳು ತಿನ್ಲಿಕ್ಕೆ ಶುರು ಮಾಡ್ತೀರಿ, ವರ್ಷ ಪೂರ್ತಿ ಹೊಲಕ್ಕೆ ಹೋಗಕ್ಕೆ ನಿಮ್ಗೆ ಹಾದಿ ಇರ್ತದೆ. ಅದಕ್ಕೆ ಎಲ್ಲ ಗಿಡಗಳು ಹಚ್ಬೇಕು. ಹೌದಾ? ಇದೇ ಅಂತಂದ್ಬೇಡ್ರಿ, ಯಾವುದೇ ಗಿಡ ಇರಲಿ, ಯಾವ ಗಿಡ ಪತ್ರಿ ಗಿಡ ತಿಂತಾರ ಗೊತ್ತಿಲ್ಲ? ಪತ್ರಿಕಾಯಿ ತಿಂತಾರ, ಹೌದಾ? ಮತ್ತೆ ಪತ್ರಿ ಗಿಡ ಇರಬಾರ್ದು ಅಂಬದಿಲ್ಲ, ಪತ್ರಿ ಗಿಡನ ಹೇಳ್ತೀರಿ, ಕಾಯಿ ತಿನ್ರಿ ಬ್ಯಾಸಿಗ್ಯಾಗ, ಮನುಷ್ಯಾಗ ಆರೋಗ್ಯ ಇರ್ತದ, ತಣ್ಣಗಿರ್ತದ ಮನುಷ್ಯ. ಅವು ಅಂಗ್ರೇಜ್ ಕಾಯಿ ಅಂತ ಬರ್ತಾವ ನೋಡ್ರಿ, ಹುಣ್ಸಿಕಾಯಿ ಅಪ್ಲೆ, ಯಾ ಹಾ ಸಣ್ಣ ಹುಣ್ಸಿಕಾಯಿ ಕೆಂಪ ಕರಿ ಬೀಜ ಇರ್ತಾವ ನೋಡ್ರಿ, ಅವು ತಿನ್ಬೋದಾ? ಹಾ, ಮತ್ತೆ ಅದೊಂದು ಗಿಡ ಹಚ್ಚ್ರಿ. ಹಾ, ಸುಂಬಳಕಾಯಿ ಹತ್ ಗೊತ್ತಾ? ಹಾ, ಸುಂಬಳಕಾಯಿ ಹಚ್ಬೋದು. ಹಾ, ತಿನ್ಬೋದ್ರಿ. ಬಾ ಬಾ ಇದು ಬಾಯಿ ಬಕ್ಕಿ ಅವೆಲ್ಲ ಹೋಗ್ತಾವ ಅಂತ ಹೇಳ್ತಾರ, ಆರೋಗ್ಯಕ್ಕೆ ಚಲೋ ಅದು. ಒಂದ್ ಗಿಡ ಇರ್ಲಿ. ಹಾ, ಆಮೇಲೆ ಮತ್ತೆ ಅದು ಬದ್ಲಿ ಇದು ಬಸವನ್ ಪಾದ ಕೇಳಿರಿ ಹೆಸರು, ಬಸವನ್ ಪಾದ ಅಂತ ನೋಡ್ರಿ. ಹಾ, ಹೂವ ಆಗ್ತಾವ, ಕಾಯಿ ನಿನ್ನ ಇದು ಚೌಳಿಕಾಯಿ ಹಪ್ಲೆ ಎಷ್ಟು ಉದ್ದ ಕಾಯಿ ಆಗ್ತಾವ. ಹಾ, ಹೌದಾ? ಹಾ, ಹತ್ತಿಕಾಯಿ ಬೇರೆ ರೀ, ಹತ್ತಿಕಾಯಿನೂ ಹಚ್ಬೋದು. ಹತ್ತಿಕಾಯಿ ಪಲ್ಯ ಮಾಡ್ತಾರ ಸಣ್ಣದು, ಅಂಜೂರ್ಕಾಯಿ ಅವತ್ತಿತ್ತ ಅವೆಲ್ಲ ಪಲ್ಯ ಮಾಡ್ಬೋದು, ದನಗಳಿಗೆ ಮೇವು ಆಗ್ಬೋದು. ಬಸವನ್ ಪಾದ ಕಾಯಿನೂ ಪಲ್ಯ ಮಾಡ್ಬೋದು, ಎಲ್ಲಿ ದನಗಳಿಗೂ ಹಾಕ್ಬೋದು. ಹೌದಾ? ಆಮೇಲೆ ಸ್ವಲ್ಪ ಕೇಳ್ರಿ ಅಕ್ಕ, ಏನಾಗ್ತದ್ರಿ? ಹಾ, ಒಂದು ಇವೆಲ್ಲ ಅಂದ್ರೆ ಯಾವುದೇ ಆತಲ್ಲ, ಇದು ನೀವು ಯಾವ್ದನ್ನೂ ಹೆಸರು ಹೇಳ್ರಿ, ಆ ಕಾಯ್ದು ಉಪಯೋಗ ಅದ. ಬನ್ನಿ ಗಿಡ ಅದ ಹೊಲದಾಗ, ಬನ್ನಿ ಗಿಡ ಕಾಯಿ ಪಲ್ಯ ಮಾಡ್ಬೋದು, ಉಪ್ಪಿನಕಾಯಿ ಹಾಕ್ಬೋದು. ಅಷ್ಟೇ. ನಮ್ ಯಾವ್ದು ಕಾಯಿ ಅದ ಗಿಡ ಅದ, ಹುಣ್ಚಿಕಾಯಿ ಹಚ್ಚ್ರಿ, ಹುಣ್ಚಿಕಾಯಿ ಉಪಯೋಗ ಅದ. ಹುಣ್ಚಿಕಾಯಿ ಬರೀ ಕಾಯಿ ಅಷ್ಟೇ ಇತ್ತಲ್ಲ, ತಪ್ಪದ ಉಪಯೋಗ ಅದ. ಎಳೆ ಇದ್ದಾಗ ಸಣ್ಣ ಇದ್ದಾಗ ಚಟ್ನಿ ಮಾಡೋದು, ಹುಣ್ಚಿ ಬೀಜ ಸಹಿತ ಹಿಂಡಿ ಕುಟ್ಬೋದು ಅಂತ ಹೇಳ್ರಿ ನಿನ್ನ ಹೆಣ್ಮಕ್ಳು ನಮಗ್. ಹುಣ್ಚಿ ಬೀಜ ಹಿಂಡಿ ಕುಟ್ಬೋದತ್ತ. ಹುಣ್ಚಿ ಬೀಜ ಪೌಡರ್ ಮಾರ್ತಾರ್ರಿ ಮಾರ್ಕೆಟ್ನಾಗ. ಹುಣ್ಚಿ ಬೀಜದ ಕೈಕಾಲು ಬ್ಯಾನಿ ಸಲುವಾಗಿ ಹಾರ್ಲಿಕ್ಸ್ ಟೈಪ್ಲಿ ಹಾಲ್ನಾಗ ಹಾಕೊಂಡು ಕುಡಿಬೋದು ಅಂತೇಳಿ. ನಾವು ಹುಣ್ಚಿ ಬೀಜ ಹತ್ತು ರೂಪಾಯಿ ಶೇರ್ ಮಾರಿ ರೊಕ್ಕ ಬಂತ ತಲುಗೋತೀವಿ. ಅದ್ರ ಬದಲಿ ಹುರಿರಿ ಹಂಚಿನ ಮೇಲೆ, ಹುರಿದಕ್ಷಿನ ಮ್ಯಾಗಿನ ಸಪ್ಪಿ ತೆಗೀರಿ, ಸಪ್ಪಿ ತೆಗೆದು ಸ್ವಲ್ಪ ಮೆತ್ತಗಾತ ಇನ್ನೊಂದು ಸ್ವಲ್ಪ ಹುರಿದ್ರ ಅಂದ್ರೆ ಮತ್ತೆ ಕುಟ್ರಿ ಅವಕ್ಕ, ಕುಟ್ಟಿ ಅಥವಾ ಮಿಕ್ಸರ್ದಾಗ ಹಾಕ್ರಿ ಸ್ವಲ್ಪ ಮೆತ್ತಗಾದು ಅಂದ್ರೆ ಅವಕ್ಕೇನಾಗ್ತಾವ ಪೌಡ್ರ್ ಆಗ್ತದ. ಆ ಪೌಡ್ರ್ ಹಾಲಾಗ ಹಾಕೊಂಡು ಒಂದೊಂದು ಚಮಚ ಹಾಕೊಂಡು ಕುಡಿಬೋದು. ಏನು ಗೊತ್ತಂದ್ರೆ ಮೊಬೈಲ್ ಕೇಳ್ರಿ, ಹುಣ್ಚಿಕಾಯಿ ಬೀಜ ಏನು ಮಾಡ್ಬೋದು ಅಂತ ಹೇಳ್ರಿ, ಮೊಬೈಲ್ದಾಗ ಆಟೋಮೆಟಿಕ್ ಬರ್ತದ.
ಮೊಬೈಲ್ ಭಾಳ ಶಾಣೆ ಅದ ರೀ. ನೀವು ಏನು ಕನ್ನಡದಾಗ ಕೇಳ್ರಿ, ಉರ್ದುದಾಗ ಕೇಳ್ರಿ, ಅದು ಹೇಳ್ತದ ಆಟೋಮೆಟಿಕ್. ಹಿಂದಿದಾಗ ಕನ್ನಡ ಯಾವುದೂ ಲ್ಯಾಂಗ್ವೇಜ್ ಅವಶ್ಯಕತೆ ಇಲ್ಲ, ತಾನೇ ಹೇಳುತ್ತದ. ಭಾಳ ಹುಷಾರಾಗ್ಯದ ಮೊಬೈಲ್. ಸೊ ಅದಕ್ಕೆ ಏನದಂದ್ರೆ ಅದ್ರಲ್ಲಿಂದ ಕಲಿಯೋದು ಕಲಿಯೋದು. ಮೊಬೈಲ್ ಹೆಂಗದ ರೀ, ನೀವೇನು ಕೇಳಕತ್ತೀರ ಅದು ಹೇಳ್ತದ. ನೀವೇನು ಕೇಳಿದ್ರೆ ಅದಕ್ಕೆ ಏನು ಬೇಕಾದ್ರೆ ತೋರಿಸ್ತದ. ಹೌದು, ಅದು ತೋರ್ಸೋದು ನಿಮ್ಗೆ ರುಚಿ ಹತ್ತಂದ್ರೆ ಅದೇ ನೋಡ್ಕೋತ ಹೋಗ್ತೀರಿ, ನಿಮ್ಗೆ ಏನೂ ಉಪಯೋಗ ಇರಲ್ಲ. ಅದೇ ನಿಮ್ಗೆ ಏನು ಕೇಳಬೇಕಲ್ಲ ಅದಕ್ಕೆ ಕೇಳ್ಕೊತಂದ್ರೆ ಅದೇ ಕುಡ್ಕೋತ ಹೋಗ್ತದೆ. ನೆಕ್ಸ್ಟ್ ಎಂಟು ದಿವಸ ನೀವು ಅಗ್ರಿಕಲ್ಚರ್ ಬಗ್ಗೆ ಹುಡುಕ್ರಿ ಮೊಬೈಲ್ದಾಗ, ನೆಕ್ಸ್ಟ್ ಒಂಬತ್ತನೇ ದಿವಸ ಬರೀ ಕೃಷಿಗೆ ಬಂದು ಸಂಬಂಧಪಟ್ಟು ಬರ್ತಾನೆ ನಿಮ್ಮ ಮೊಬೈಲ್ದಾಗ, ಬೇರೆ ಬರಲ್ಲ. ಕ್ರಿಕೆಟ್ ನೋಡ್ಕೋತವ್ರಿ, ನೆಕ್ಸ್ಟ್ ಬರೀ ಕ್ರಿಕೆಟೇ ಬರ್ತಾವ, ಬೇರೆದು ಬರಲ್ಲ. ಸೊ ಅದಕ್ಕೆ ನಿಮ್ಗೆ ಏನು ಉಪಯೋಗ ಅದ ಅದು ಮೊಬೈಲ್ದಾಗ ನೋಡಿ. ಅದಕ್ಕೆ ಇದು ಯಾವ ಅಂದ್ರೇನು, ಯಾವ ಗಿಡ ಹಚ್ಬೇಕು, ಇದೇ ಹಚ್ಬೇಕು, ಇಲ್ಲಿದೆ ತರಬೇಕು, ಅದಕ್ಕೆ ತಕ್ಕ ಕಾಯಿ ಕಾಯಿ ಬೇಡ್ರಿ. ಯಾವುದೇ ಕಿರ್ಲಕ್ಕ ನಿಮ್ಮ ಹೊಲ್ದಾಗ ಯಾವ್ದು ಗಿಡ ಉಪಯೋಗ ಅದ ನೋಡ್ಕೊರಿ, ಹಚ್ಚಿ. ಎಲ್ಲ ಗಿಡ ಉಪಯೋಗವ. ಹಾ, ಏನು ಮುತ್ತದ ಗಿಡ ಗೊತ್ತ್ರಿ? ಪತ್ರೊಳಿ ಗಿಡ, ನಾಳೆಗೆ ಹೂವು ಹುಳಿ ಉಣ್ಣಿಗೆ ಬಣ್ಣ ಆಡ್ತಾರ ಅದಕ್ಕೆ. ಸೊ ಎದ ಹೌದು, ಅದ್ರದ್ದು ಹೂವದೇ ಬಣ್ಣ ಆಡ್ಬೇಕ್ರಿ. ಯಾಕಂದ್ರೆ ಅದು ಹೂವಿಂದ ಮೈ ತಕೊಂಡೇವು ಅಂದ್ರೆ ಮ್ಯಾಗ ಮ್ಯಾಗಿನ ಕ್ರಿಮಿ ಎಲ್ಲ ಹೊತ್ತಾಯ್ತಾವ. ಅದಕ್ಕೆ ಅದ್ರಲ್ಲೇ ಬಣ್ಣ ಆಡಸದಾಗ ಅದು ಹೋಳಿ ಉಣ್ಣಿ. ಹೌದಾ? ನಾವೇನ್ ಮಾಡ್ತೀವಿ, ಕೆಮಿಕಲ್ ಬಣ್ಣ ತಂದು ಮೈ ತಕೊ ಬಣ್ಣ ಆಡಿ ಮತ್ತೆ ಅದಕ್ಕೆ ಸಾಬೂನ್ ಹಚ್ಚಿ ಮೈ ತಕೊಂಡು ಮತ್ತೆ ಅದಕ್ಕೆ ಜಡ್ ತರ್ಸೋದು. ಹೌದಾ? ಪತ್ರೊಳಿ ಎಲಿಗೆ ಯಾಕೆ ಊಟ ಮಾಡ್ತಾರ? ಬಾಯ್ ಬಾಳೆ ಎಲೆ ಬಿಟ್ರೆ ಪತ್ರೊಳಿ ಎಲಿಗೆ ಊಟ ಮಾಡ್ತಾರೆ. ಈಗೆಲ್ಲ ಪ್ಲಾಸ್ಟಿಕ್ ಎಲೆ ಬಂದಾವ, ಬಟ್ ಅದ್ರೊಳಗೆ ಯಾಕೆ ಊಟ ಮಾಡ್ಬೇಕು? ಅದ್ರೊಳಗೆ ಯಾಕೆ ಊಟ ಮಾಡ್ಬೇಕಂದ್ರೆ ಬರೀ ಅದ್ರೊಳಗೆ ಊಟ ಮಾಡ್ರ, ಪತ್ರೊಳಿ ಎಲ್ಯಾಗ ಊಟ ಮಾಡ್ರ ಹೊಟ್ಟೆಂದ ಜಂತುಗಳು ಸಾಯ್ತಾವ. ಅಷ್ಟು ಶಕ್ತಿ ಆ ಎಲಿಗದ. ಅದಕ್ಕೆ ದಯವಿಟ್ಟು ಒಂದ್ ಹೊಲ ಒಂದ್ ಎಕರೆ ಹೊಲದಾಗ ಒಂದ್ ಗಿಡ ಇಡಂಗ್ ಮಾಡ್ರಿ. ಎದಕ್ ಬೇಕು ಆ ಎಲಿ? ಆ ಹೂವ ಏನಿರ್ತಾವಲ್ಲ, ಈ ಹೂವ ತೆಗೆದಿಟ್ಕೋರಿ, ಮೈ ಹುಳಿ ಉಣ್ಣೆ ಸಲುವಾಗತ್ತಲ್ಲ, ಅದ್ರಲ್ಲಿಂದ ಚಾ ಮಾಡಿ ಕುಡಿಬೋದು. ಆ ಮುತ್ತುಗದ ಎಲಿದ ಹೂವ ಏನಿರ್ತಾವಲ್ಲ, ಹೂವುದು ಚಾ ಮಾಡ್ಕೊಂಡು ಕುಡಿಬೋದು. ನೋಡ್ರಿ ಮೊಬೈಲ್ದಾಗ ಹುಡುಕ್ರಿ, ಯಾ ಹೆಂಗ ಏನ್ ಸುದ್ದಿ ಅಂದ್ರೆ ಅದು ಹೇಳ್ಕೊತಾರ, ಒಂದೊಂದ್ ತಾಸು ಅದಕ್ಕೆ ಹೋಗ್ತದ. ಬಟ್ ಏನಿಲ್ಲ ಅಂದ್ರೆ ನಾನು ನಿಮ್ಗೆ ಹುಳ ಬಿಡೋದಕ್ಕೆ ಇವೆಲ್ಲ ಉಪಯೋಗವ ಅಂತೇಳಿ, ಇಂಥ ಉಪಯೋಗ ಅದಾವ, ಯಾಕೆ ತಿಳ್ಕೊಬಾರ್ದು ಅಂತೇಳಿ. ಯಾಕಂದ್ರೆ ನೀವೇನು ಉದ್ಯೋಗ ಬೇರೆ ಬೇರೆ ಉದ್ಯೋಗ ಮಾಡ್ಬೇಕಂತಿರಲ್ಲ, ಇಂಥ ಮನೆಯೊಂದು ಖರ್ಚು ಕಮ್ಮಿ ಆದ್ರೂ ಸಾಕು. ನೆಕ್ಸ್ಟ್ ಏನೈತ್ರಿ, ಮುತ್ತುಗದೆಲಿ. ಮುತ್ತುಗದೆಲಿ ಇನ್ನೂ ಒಂದು ಹೊಲ್ದಾಗ ಏನ್ ಮಾಡ್ತದಪ್ಪ ಅಂತಂದ್ರ ಹುಳುಗಳು ಬರಲ್ದಾಗ ಮಾಡ್ತಾವ. ಏನ್ ಮಾಡ್ತಾವ, ಒಂದ್ ಎಕರ್ದಾಗ ಒಂದ್ ಹುಳ ಒಂದ್ ಗಿಡ ಐತ ತಿಳ್ಕೊರಿ. ಆ ಹುಳ ಏನ್ ನೊಣದ ಜಾತಿ ಹುಳುಗಳು ಇರ್ತಾವ, ಆ ನೊಣದ ಜಾತಿ ಹುಳುಗಳಿಗೆ ಕೆಂಪು ಹೂವಕ್ಕೆ ಅಟ್ರಾಕ್ಟ್ ಆಗ್ತಾವ. ಆ ಕೆಂಪು ಹೂವು ಹೂವಿನ ಮೇಲೆ ಕೂತಾಗ ಅವು ಅಲ್ಲಿ ಸಾಯ್ತಾವ. ಸೊ ಅದಕ್ಕೆ ಮುತ್ತು ಗಿಡ ನೀವು ಹೊಲ್ದಾಗ ಇರಂಗ್ ಮಾಡ್ಕೊರಿ. ಒಂದಿಲ್ಲ ಓಡಿ ಆತರಿ ಮುತ್ತು ಗಿಡ ಉಪಯೋಗ ಏನದ ತಲ್ಲಕ್ ಹೋಗ್ಬೇಡ್ರಿ. ಯಾವುದೇ ಇರಲಿ, ಮುತ್ತು ಗಿಡ ಇರಲಿ, ಬಸವನ ಪಾದ ಇರಲಿ, ಇನ್ನೊಂದು ಆಮೇಲೆ ಮತ್ತಿ ಗಿಡ ಇರಲಿ, ಕರಿ ಮತ್ತಿ, ಬಿಳಿ ಮತ್ತಿ, ಶಾ ಯಾವುದೇ ಕೃಷಿ ಶಿವನಿ ಮರ, ಹೆಸರುಗಳು ಸ್ವಲ್ಪ ಸುಮ್ಮನೆ ಯಾವುದೇ ಗಿಡ ಇರಲಿ ಉಪಯೋಗ ಅದಾವ. ಅದಕ್ಕೆ ಈ ಗಿಡ ಆ ಗಿಡ ಅಲ್ಲಕ್ಕೆ ಹೋಗ್ಬೇಡ್ರಿ. ಗಿಡಗಳದು ಹಚ್ಚ ಕಲೀರಿ. ಹತ್ತು ದಿನ ದೊಡ್ಡ ಆದ್ಮೇಲೆ ಅದ್ರ ಮೊಬೈಲ್ದಾಗ ಹುಡುಕ್ರಿ, ಅದು ಏನು ಉಪಯೋಗ ಅಂಬೋದು ಗೊತ್ತಾಗ್ತದೆ. ಉಪಯೋಗ ಇರೋದು ಗಿಡ ಯಾವುದೂ ಇಲ್ಲ. ಹೌದಾ? ಎಲ್ಲ ಗಿಡ ಉಪಯೋಗ ಅದಾವ. ಆಮೇಲೆ ಗಿಡ ಹೆಂಗ್ ಹಚ್ಬೇಕು? ಹೌದಾ? ಹೆಂಗ್ ಹಚ್ಬೇಕು ಅಂತಂದ್ರ ಈಗ ಮತ್ತೆ ಅವು ಗಿಡ ಎಲ್ಲಿ ತರ್ಬೇಕ್ರಿ ಅಂತ ರಾಜಮಂಡ್ರಿಗೆ ಹೋದ, ಗುಂಟೂರ್ಗೆ ಹೋದ ತರೋದಲ್ಲ. ಯಾಕೆ ಅವು ಭಾಳ ಪೆರೆ ಬರ್ತಾವ, ಮುನ್ನೂರು ನಾಲ್ಕುನೂರು ರೂಪಾಯಿ ಗಿಡ ಅದಾವ. ಒಂದ್ ಗಿಡ ಹಚ್ತೇವೆ, ಹಚ್ಚ ಕೂಡಲೇ ಒಣಗ್ತಂದ್ರೆ ಇನ್ನೊಂದು ಸೈಫ್ ಮುಗ್ದೈತೆ, ಲೈಫ್ನ ಗಿಡ ಹಚ್ಚಲ್ಲ. ಅದ್ರ ಬದಲು ನಿಮ್ಮ ಮನ್ಯಾಗ ಯಾವ್ದು ಬೀಜ ತಿಂದಿರ್ತೀರಿ, ನೀಲ್ಕಾಯಿ ತಿಂದಿರ್ತೀರಿ, ಬೀಜ ತೆಗ್ದಿಡ್ರಿ. ಆಮೇಲೆ ಮಾವಿನಕಾಯಿ ತಿಂದಿರ್ತೀರಿ, ಬೀಜ ತೆಗ್ದಿಡ್ರಿ. ಹಾಂ, ಹಾಂ ರೀ, ಯಾವುದೇ ಹಾಕಿರ್ಲಕ್ಕ ಅವು ಅವು ಬೀಜ ಐತ್ರಿ, ಅವು ಗಿಡ ಅವೇ ಬೀಜ ಹಚ್ಚ್ರಿ. ಪೂರ್ವ ಪಶ್ಚಿಮ ದಿಕ್ನ್ಯಾಗ ಏನು ಪೂರ್ವ ಪಶ್ಚಿಮ ದಿಕ್ನ್ಯಾಗ ಗಿಡ ಹಚ್ಚಿದ್ರಲ್ಲ ಏನಂತ ನೆರಳು ಕಮ್ಮಿ ಆತವ. ಐದೈದು ಫೀಟ್ ಆರು ಆರು ಫೀಟಿಗೆ ಒಂದೊಂದು ಬೀಜ ಊರ್ಕೋತಾವ್ರಿ. ಯಾವಾಗ ಬೀಜ ಊರ್ತೀರಿ ಅವು ಗಿಡ ದೊಡ್ಡ ಆಗ್ತಾವ. ಬ್ಯಾಸ್ಗೆ ಒಂದ್ ಸ್ವಲ್ಪ ನೀರು ಹಾಕ ಪಾಳಿ ಬರ್ತಾವ. ನೀರು ಹಾಕಿದ್ರು ಬೀಜದಿಂದ ಬೆಳೆದಂಥ ಗಿಡ ಹಾರ್ಡಿ ಇರ್ತಾವ, ಬದುಕ್ತಾವ. ಹೌದಾ? ಸಾಯಲ್ರಿ ಹೆಚ್ಚಿಗೆ. ಕಸಿ ಕಟ್ಟಿ ಗಿಡ ನೀರ್ಲಿಂದ್ರ ಒಣಗ್ತಾವ, ಬಟ್ ಇವು ಒಣಗಲ್ಲ. ಆಮೇಲೆ ಭಾಳ ನಿಮ್ಮ ತಲೆಗೆ ಏನಾರ ಇತ್ತು, ಕಸಿ ಕಟ್ಟಿದ ಗಿಡ ಅಷ್ಟೇ ಜಲ್ದಿ ಕಾಯಿ ಆತಾವ್ರಿ, ಇವು ಆಗಂಗಿಲ್ಲ ನಿಮ್ಮ ತಲೆಗಿತ್ತಂದ್ರೆ ಇವಕ್ಕೂ ನೀರ ಗೊಬ್ಬರ ಹಾಕ್ತಾರಂದ್ರೆ ಜಲ್ದಿ ಕಾಯಿ ಆತಾವ. ನಮ್ಮಲ್ಲಿ ಅವ ಗಿಡಗಳು. ನಾ ಭಾಳ ಮಂದಿ ರೈತರಿಗೆ ಹೇಳಿದಾಗ ಅವ್ರು ಹೇಳ್ಯಾರ, ಇಲ್ರಿ ನಮ್ಮಲ್ಲೂ ಇತ್ತು ಐದೇ ವರ್ಷ ಕಾಯಿಗೆವ್ರಿ, ನಾಲ್ಕೇ ವರ್ಷ ಕಾಯಿಗೆವ್ರಿ, ಗಿಡನೂ ದೊಡ್ಡದಾಗ್ಯದ್ರಿ. ನಮ್ಮಲ್ಲಿ ನಾಲ್ಕನೇ ವರ್ಷ ಕಾಯಿಗ್ಯವು, ಈಗ ಎಂಟು ವರ್ಷದ ಗಿಡ ಅದ, ಪೂರಾ ಮಾವಿನ ಗಿಡ ಮನುಷ್ಯನ ಮನೆಗೆ ಹೈಟ್ ಹೋಗ್ಯದ. ಕಸಿ ಕಿಟ್ಟಿ ಕಟ್ಟಿ ಗಿಡಗಳು ಅಷ್ಟು ದೂರನ ಹೋಗಲ್ಲ. ಆಮೇಲೆ ಗಿಡ ತಳ ಪಂಟೆ ಕೆಳಗೆ ಹೊಡಿತಾವ, ಕಟ್ಟಿಗೆನ ಎದಕ್ಕೂ ಬರಲ್ಲ. ಅದೇ ಜವಾರಿ ಮಾವಿನಕಾಯಿ ಇಷ್ಟು ಹೈಟ್ ಬಂದಿರ್ತಾವ ಇಪ್ಪತ್ತ್ ಮೂವತ್ತು ಫೀಟ್, ನಾಳೆ ಗಿಡ ಕಡಿದ್ರೆ ಕಟ್ಟಿಗೆರಿ ಅದಕ್ಕೆ ಆತದ. ಹೌದಾ? ಅದಕ್ಕೆ ಏನದಂದ್ರೆ ಯಾವುದೇ ಗಿಡ ಇರಲಿ ನಿಮ್ಗೆ ಬೀಜ ಹಚ್ಚ್ರಿ, ಗಿಡ ಆತಾವ. ಯಾಕಂದ್ರೆ ರೊಕ್ಕ ಕೊಟ್ಟೆ ತಂದು ಹಚ್ಬೇಕಾದ್ರೆ ಭಾಳ ಲೇಟ್ ಆಗ್ತೀರಿ, ಅಲ್ಲಿ ತನಕ ನಾವು ತಡೆಯೋದು ಬೇಡ. ಈ ವರ್ಷ ಗಿಡ ಹಚ್ಚಕ್ಕೆ ಶುರು ಮಾಡ್ರಿ. ಅಕ್ಟೋಬರ್ದಾಗ ಚಿತ್ತಾಪಳಕಾಯಿ ತಿತ್ತೀರಿ, ಹಿಂಗ ಜೋಳ ಬಿತ್ತ ಟೈಮಿಗೆ ಬೀಜ ಊರ್ ಬಿಡ್ರಿ. ಹೌದಾ? ಯಾವುದೇ ಗಿಡ ಹಚ್ಚಕ್ಕೆ ಶುರು ಮಾಡ್ರಿ. ಆಮೇಲೆ ಗಿಡ ಎಲ್ಲಿ ಹಚ್ಬೇಕು ಅಂಬೋದು, ಸ್ವಲ್ಪ ಗಿಡಗಳು ನಡಬರ್ಕಿರ್ತಾವ, ಸ್ವಲ್ಪ ಬದುವಿನ ಮೇಲೆ ಇರ್ತಾವ. ಈಗ ನೋಡ್ರಿ ಬನ್ನಿ ಗಿಡ ಹೊಲ ನಡಬರ್ಕಿರ್ತದ, ಉಳಿದ ಗಿಡಗಳು ದಂಡಿಗಿರ್ತಾವ. ಸೊ ಅವೆಲ್ಲ ನೋಡ್ಕೊಂಡು ಯಾವ ಗಿಡ ಹಚ್ಬೇಕು ಅಂಬೋದು ನೋಡ್ರಿ. ನುಗ್ಗಿ ಗಿಡ ಇಡ್ರಿ, ನುಗ್ಗಿ ಅವು ಗಿಡದ ಉಪಯೋಗ ತಿಳ್ಕೊರ್. ನೆಕ್ಸ್ಟ್ ಹಚ್ಚಿದ ಮ್ಯಾಗ ಗಿಡದ ಉಪಯೋಗ. ನುಗ್ಗಿಕಾಯಿ ಎಲ್ಲರಿಗೂ ಬರೀ ಕಾಯಿ ಗೊತ್ತದ, ತಪ್ಪದ ಉಪಯೋಗ ಮಾಡೋದು ಗೊತ್ತದ. ತಪ್ಪದ ಪಲ್ಯ ಮಾಡ್ಬೋದು. ನುಗ್ಗಿ ತಪ್ಪಲ್ ಏನದ ಅಂದ್ರೆ ಭಾಳ ಚಲೋ ರೀ. ಅದ್ರ ಏನದ ಭಾಳ ಶಕ್ತಿ ಇರೋದ್ರ ಫಾರಿನ್ ದೇಶಕ್ಕೆ ಎಕ್ಸ್ಪೋರ್ಟ್ ಆಗ್ತದೆ. ಮೂರು ಮೂರು ಸಾವಿರ ರೂಪಾಯಿ, ಎರಡು ಎರಡು ಸಾವಿರ ರೂಪಾಯಿ ಕೆ ಜಿ ಒಣಗಿ ಪೌಡ್ರ್. ಅದರಿಂದ ಮೆಂತಿ ಪಲ್ಯ ಭಾಳಕ್ಕೆ ಹಾಕ್ತಿರಲ್ಲ, ಹಂಗೆ ನುಗ್ಗಿ ತಪ್ಪಲ್ನು ಭಾಳಕ್ಕೆ ಹಾಕೋಬೋದು. ಅದು ಊಟ ಮಾಡ್ಬೇಕು. ಅದು ಅದು ಊಟ ಮಾಡೋದ್ರಿಂದ ಶಕ್ತಿ, ಕೈಕಾಲು ಬ್ಯಾನಿ ಬರಲ್ಲ, ಶಕ್ತಿ ಭಾಳ ಚಲೋ ಅದ. ಅದಕ್ಕಿಂತ ಪಲ್ಯ ಮಾಡಿ ಊಟ ಮಾಡೋದು ಕಲೀರಿ. ಕಾಯಿ ಯಾರೇ ಕಡ್ಕೊಂಡು ಹೋಗ್ತಾರಪ್ಪ ಅಂತ ಗಿಡ ಕಡಿಗೆ ಹೋಗ್ಬೇಡ್ರಿ. ಕಾಯಿ ಯಾರ್ಯಾಕೆ ಕೊಯ್ಲಕ್ಕ ತಪ್ಪು ನಮ್ಗೆ ಕೊಟ್ಟ ನಿಸರ್ಗ ಅಂತೇಳಿ ದೇವ್ರ ಅಂತೇಳಿ ತಪ್ಪಲು ಊಟ ಮಾಡೋದು ಕಲೀರಿ. ನುಗ್ಗಿ ಗಿಡ ಹಚ್ಚಿದ ಉಪಯೋಗ ಐತಿ. ಕರಿಬೇವು ಗಿಡ ಹಚ್ಚಿರಿ, ಅರಳಿ ಗಿಡ ಹಚ್ಚಿರಿ, ಆಲ್ದ ಗಿಡ ಹಚ್ಚಿರಿ. ಆದ್ರೆ ಆ ಹೊಲ್ದಾಗ ಅಲ್ರಿ ಇವು. ಅರಳಿ ಗಿಡ ಆಲ್ದ ಗಿಡ ಹೊಲ್ದಾಗ ಹಚ್ಚಪ್ಲಿಲ್ಲ, ಅಂದ್ರೆ ಹತ್ತಿರ ನೆರಳು ಆಗ್ತದೆ. ಭಾಳ ದೊಡ್ಡ ಹೊಲ ಇದ್ರೆ ಹಚ್ಕೋಬೋದು, ಸಣ್ಣ ಹೊಲದ ಹಚ್ಕೋಬೇಡ್ರಿ. ಇವೇನು ಹಣ್ಣಿನ ಗಿಡಗಳು, ಮಾಯಂದು ಮುತ್ತುಗ, ಕಟ್ಟಿಗೆ ಗಿಡಗಳು, ಸಾಗವಾನಿ ಇಂಥವೆಲ್ಲ ಗಿಡ ಹಚ್ಚಕ್ಕೆ ಶುರು ಮಾಡಿ. ಹಚ್ಚಿನಾಗ ಉಪಯೋಗ ಕಲೀರಿ. ಯಾಕೆ ಎಲ್ಲ ಗಿಡದ ಉಪಯೋಗ ಅದ ರೀ. ಈಗ ಮಾವಿನಕಾಯಿ ಬರೀ ಟಿ ಪಿ ಮಾವಿನಕಾಯಿ ತಿನ್ನೋದು ಗೊತ್ತದ, ಟಿ ಪಿ ಏನು ಬಳಸ್ತೀವಿ? ಟಿ ಪಿ ಅಂದ್ರೆ ಬೀಜ ಅಂತಿರಲ್ಲ, ವಾಟಿ ಅಂತೀರಿ ಅಂತೀರಿ, ಅದು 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 ಉಪಯೋಗ ಗೊತ್ತದ. ಸುಟ್ಟು ತಿತ್ತೀರಿ, ಹೌದಾ? ಸುಟ್ಟು ತಿನ್ನ ಅದು ಮಾರ್ಕೆಟ್ನಾಗ ಎರಡು ನೂರು ರೂಪಾಯಿ ಕೆ ಜಿ ಪೌಡರ್ ಮಾರ್ತದ ರೀ. ಮಾವಿನ ಟಿ ಮಾವಿನಕಾಯಿಕಿನ ಹೆಚ್ಚಿಗೆ ಪ್ರಿಯ ಅದ ಅದು. ಅದು ಸುಟ್ಟು ತಿನ್ನೋದು ಕಲೀರಿ. ಪೌಡ್ರ್ ಮಾಡ್ತೀವಿ, ಪೌಡ್ರ್ ಮಾಡಿ ಹಾಲಾಗ ಹಾಕೊಂಡು ಕುಡಿಬೋದು. ಚಪಾತಿ ಹಿಟ್ಟಿನಾಗ ಮಿಕ್ಸ್ ಮಾಡ್ತಾರ, ಅದ್ರ ಶಕ್ತಿ ಅಷ್ಟದ. ಎಣ್ಣೆ ತೆಗಿತಾರ, ಅದು ನಮ್ಗೆ ಬೇಕಾಗಿಲ್ಲ, ಬಟ್ ಅವನು ಉಪಯೋಗ ಅದಾವ ಅಂತ. ಹೌದಾ? ಇದು ಅಷ್ಟೇ, ಇದು ಬರೀ ಮಾವಿನದಲ್ರಿ, ಎಲ್ಲಾ ಗಿಡದು. ಮೋಸಂಬಿ ತರ್ತೀರಿ ಮನೆಗೆ, ಮೋಸಂಬಿ ತಂದ್ಮೇಲೆ ಮೋಸಂಬಿ ಒಳಗಿನ ಜ್ಯೂಸ್ ಕುಡಿತೀರಿ, ಸೊಪ್ಪು ಏನ್ ಮಾಡ್ತೀರಿ? ಮಾಡ್ತೀರಿ. ಹಾ, ಮಾಡ್ರೆ ಚಲೋ ರೀ. ಒಕ್ಕಾಡ್ತಿದ್ರಂದ್ರೆ ದಯವಿಟ್ಟು ಇನ್ನು ಮುಂದೆ ಒಕ್ಕಾಟಕ್ಕೆ ಹೋಗ್ಬೇಡ್ರಿ. ಏಳ್ನೂರು ರೂಪಾಯಿಗೆ ಶಂಬರ್ ಗ್ರಾಮ್ ಮಾರ್ತಾರೆ ಇದು. ಏಳ್ನೂರು ರೂಪಾಯಿ ಕೆ ಜಿಲಿಂದ ಏಳ್ನೂರು ರೂಪಾಯಿ ಶಂಬರ್ ಗ್ರಾಮ್ನ ಮಾಡಂತ ಮಾರಂತ ಕಂಪ್ನಿಗಳವ. ಎದಕ್ಕೆ ಉಪಯೋಗ ಆತಾವು?
ಅವೇನದ ಅಂದ್ರೆ ಹೆಣ್ಮಕ್ಳು ಫೇಸ್ ಕ್ರೀಮ್ ಸಲುವಾಗೆಲ್ಲ ಬಳಸ್ತಾರೆ, ಹೌದಾ? ಮಾರ್ಕೆಟ್ನಾಗ ಈಗ ರೆಡಿಮೇಡ್ ಪ್ಯಾಕೆಟ್ ಬರ್ಲತ್ತಾವ. ನಾವು ಮತ್ತೆ ಹೆಚ್ಚ ಕಮ್ಮಿ ಮನೇಲಿ ಮೋಸಂಬಿ ಸಪ್ಪಿ ಒಕ್ಕಾಡ್ತೇವೆ, ಮಾರ್ಕೆಟ್ಲಿಂದ ತರ್ತೇವೆ. ದಯವಿಟ್ಟು ಹಂಗೆ ಮಾಡೋ ಬದಲು ನೀವು ಮನೆ ಬಳಸ್ಕೋಬೋದು. ದಾಳಿಂಬ್ರಕಾಯಿ ತರ್ತೀರಿ, ದಾಳಿಂಬ್ರಿ ಗಿಡ ಹಚ್ಚ್ರಿ, ಒಂದ್ ಎಂಟು ನಾಲ್ಕೈದು ದಾಳಿಂಬ್ರಿ ಗಿಡ ಇರಂಗೆ ಮಾಡ್ಕೋರಿ. ಆ ದಾಳಿಂಬ್ರಿ ಗಿಡ ಏನದ ಅಂದ್ರೆ ಬರೀ ಕಾಯಿ ತಿನ್ನೋದು ಅಷ್ಟೇ ಗೊತ್ತದ, ಮ್ಯಾಗಿನ ಸಪ್ಪಿ ಏನು ಮಾಡ್ತೇವೆ, ಒಕ್ಕಾಡ್ತೇವೆ. ಅದು ಒಣಗಿಸಿ ಪುಡಿ ಮಾಡಿ ಆ ಪುಡಿ ಹಾಲು ನೀರಾಗ ಹಾಕೊಂಡು ಕುಡಿಸಿ ಕುಡಿದ್ರು ಹಲ್ಲು ದಟ್ ಗಟ್ಟಿ ಆತಾವ. ದಾಳಿಂಬ್ರಿ ಸಪ್ಪಿಗೆ ಹಲ್ಲಿನ ರೋಗಗಳು ಬರಲ್ಲ. ಅದು ಜ್ಯೂಸ್ ಮುಕ್ಕಳಿಸಿ ಉಗುಳ್ಬೋದು, ಕುಡಿಯೋರು ಕುಡಿಯಬಹುದು. ಅದ್ರ ಮತ್ತೆ ಪಲ್ಯ ಬೇರೆ ಬೇರೆ ಬಳಸ್ತಾರೆ. ಅದಕ್ಕಿಂತ ಏನು ಗೊತ್ತದ, ಸುಮ್ ಖಾಲಿ ಕೂತಾಗಿಲ್ರಿ ಮೊಬೈಲ್ದಾಗ ಏನು ಅಂಬೋದು ಹುಡ್ಕೋತವ್ರಿ. ದಾಳಿಂಬ ನಿಮ್ಮ ಮನ್ಯಾಗ ಏನು ಕಸ ಅದಲ್ಲ, ಅದು ಕಸ ಏನು ಉಪಯೋಗ? ದಾಳಿಂಬ್ರಿ ಸಪ್ಪಿ ಏನು ಮಾಡ್ತಾರ, ಮೋಸಂಬಿ ಸಪ್ಪಿ ಏನು ಮಾಡ್ತಾರ, ಮೋಸಂಬಿ ಬೀಜ ಏನು ಮಾಡ್ತಾರ, ದಾಳಿಂಬ್ರಿ ಎಲಿ ಏನು ಮಾಡ್ತಾರ. ದಾಳಿಂಬ್ರಿ ಎಲಿಲೆ ಚಟ್ನಿ ಮಾಡ್ಬೋದು, ಜಾಪಳಕಾಯಿಲೆ ಪಲ್ಯ ಮಾಡ್ಬೋದು. ಜಾಪಳಕಾಯಿ ತಿನ್ನೋದು ಗೊತ್ತದ, ಪಲ್ಯ ಮಾಡೋದು ಗೊತ್ತದ, ಪಲ್ಯ ಮಾಡ್ಬೋದು, ಚಟ್ನಿ ಮಾಡ್ಬೋದು. ಸೊ ಹಿಂಗ ದ ಕಲ್ಲಂಗಡಿ ತಿತ್ತೀರಿ, ಕಲ್ಲಂಗಡಿ ಒಳಗಿನ ಕೆಂಪನ್ ತಿತ್ತೀವಿ, ಬಿಳಿದ್ ಒಕ್ಕಾಡ್ತೇವೆ, ಬಿಳಿದ್ ಯಾಕೆ ಪಲ್ಯ ಮಾಡ್ಬಾರ್ದು? ಮೊಬೈಲ್ದಾಗ ಹುಡುಕ್ರಿ ಪಲ್ಯ ಹೆಂಗೆ ಮಾಡ್ತಾರ ಅಂತೇಳಿ. ಸೌತೆಕಾಯಿ ತೆಗ್ ಪಲ್ಯ ಮಾಡ್ಬೋದು, ಮ್ಯಾಗಿನ ಗೀರಿಗಿಸಿಂದ ಕಟ್ ಮಾಡಿ ಸಣ್ಣ ಸೌತೆಕಾಯಿ ಹೀರಿಕಾಯಿ ಮಾಡ್ದಂಗೆ ಪಲ್ಯ ಮಾಡ್ಬೋದು. ಸೊ ಏನಾಗ್ತದೆ ಇದರಿಂದ ಇದರಿಂದ ಕೃಷಿ ಬಗ್ಗೆ ಆಸಕ್ತಿ ಬರ್ಲಿಕ್ಕೆ ಶುರು ಆಗ್ತದೆ. ಯಾಕೆ ದಿನ ನಾವು ಒಂದೊಂದು ಊಟ ಮಾಡ್ತೀವಿ. ಈಗ ನಾವು ಸಿಟಿ ಮೇಲೆ ಹೊಟ್ಟೆ ಕಿಚ್ಚದ ನಮಗೆ ಸಿಟಿ ಮಂದಿ ದಿನ ನಾವು ಹೋಟೆಲ್ಗೆ ಹೋಗ್ತಾರಪ್ಪ, ಪಾನಿಪುರಿ ತಿಂತಾರ, ನಾವೆಲ್ಲ ಹೊಟ್ಟೆ ಹಳ್ಳ್ಯಾಗಿದ್ದೇವು, ರೊಟ್ಟಿ ಬಿಟ್ರೆ ಏನೂ ಇಲ್ಲ ಅಂತೇಳಿ ಅಂತ ಅನಿಸ್ತದಿಲ್ಲ ನಮಗೆ ಯಾರು. ಅದೇ ನಾವು ದಿನ ನಂಬಲ್ಲಿ ದಿನ ಹೊಸ ಹೊಸದು ಊಟ ಮಾಡಿದೇವು ಅಂದ್ರೆ, ಇವತ್ತು ರಾಜಗಿರಿ, ನಾಳೆ ಮೆಂತ್ಯ ಪಲ್ಯ, ನಾಡ್ದು ಮಾ ಮೋಸಂಬ ಮೋಸಂಬಿ ಪಲ್ಯ, ನಾಡ್ದು ಜಾಪಳಕಾಯಿ ಪಲ್ಯ, ನಾಡ್ದು ಕಲ್ಲಂಗಡಿ ಪಲ್ಯ, ಮಾವಿನಕಾಯಿ ಎಲಿ ಚಟ್ನಿ, ಜಾಪಳ ದಾಳಿಂಬ್ರೆ ಎಲಿ ಚಟ್ನಿ, ನುಗ್ಗಿ ಪಲ್ಯ, ನೆಗ್ಗಿ ಮುಳ್ಳಿನ ಪಲ್ಯ, ಹಿಂಗೆ ಊಟ ಮಾಡ್ಕೋತದ ಆಸಕ್ತಿ ಹೆಚ್ಚಿಗಾಗ್ತದ್ರಿ. ಹುಡುಗರಿಗೂ ಹೊರ ಮನ್ಯಾಗ ಊಟ ಮಾಡ್ಬೇಕು ಅನ್ಸ್ತದ. ಅದೇ ದಿನ ಪುಂಡಿ ಪಲ್ಯ ಪುಂಡಿ ಪಲ್ಯ ಪುಂಡಿ ಪಲ್ಯ ಬೇಸರ ಆಗ್ತದೆ. ಸೊ ಅದಕ್ಕೆ ಏನದಂದ್ರೆ ಈ ವಿಚಾರ ಬರಲಿ ನಮ್ಮಲ್ಲಿ. ಅಂದ್ರೆ ಹೊಲ ನೈಸರ್ಗಿಕ ಕೃಷಿ ಅಂದ್ರೆ ಬರೀ ಯೂರಿಯಾ ಡಿ ಎ ಪಿ ಬಿಡೋದು, ಜೀವಾಮೃತ ಹಾಕೋದು, ಗೋಕೃಪಾಮೃತ ಹಾಕೋದು, ದಶಪರ್ಣಿ ಹೊಡೆಯೋದು ಅಲ್ರಿ. ಹೊಲದಾಗ ಇರೋಂಥದ್ದು ಎಲ್ಲ ಬಳಸ್ಕೊಂಡು ನಮ್ಮ ಆರ್ಥಿಕತೆ ಹೆಚ್ಚಿಗೆ ಮಾಡ್ಕೊಳ್ಳೋದಕ್ಕೆ ನೈಸರ್ಗಿಕ ಕೃಷಿ ಅನ್ಬೋದು ನಾವು. ನಿಸರ್ಗದಾಗ ಏನೇನು ಕೊಟ್ಟಾರೆ ಅವೆಲ್ಲ ಬಳಸೋಕೆ ಪ್ರಯತ್ನ ಮಾಡೋದು, ಹೌದಾ? ಇವೆಲ್ಲ ಕೊಟ್ಟನ್ ದೇವ್ರು ನಮಗೆ, ಸುಮ್ ಕೊಟ್ಟಿಲ್ಲ, ಎದಕ್ಕೆ ಕೊಟ್ಟಂತ ತಿಳ್ಕೊಂಡು ನಾವು ಬಳಸಕ್ಕೆ ಶುರು ಮಾಡೋದು, ಹೌದಾ? ಇದು ಗಿಡಗಳಾಯ್ತು. ಗಿಡಗಳು ಹೆಂಗೆ ಹಚ್ಬೇಕಂಬುದು ಗೊತ್ತಾಯ್ತು, ಯಾಕೆ ಹಚ್ಬೇಕಂಬುದು ಗೊತ್ತಾಯ್ತು, ಎಲ್ಲಿ ಗಿಡ ತರ್ಬೇಕಂಬುದು ಗೊತ್ತಾಯ್ತು, ಅವು ಹೆಂಗೆ ಬಳಸ್ಬೇಕಂಬುದು ಗೊತ್ತಾಯ್ತು, ಹೌದಾ? ಇದು ಆದ್ಮೇಲೆ ಉಪಯೋಗ ಏನದ ಅಂಬುದನ್ನು ಗೊತ್ತಾಯ್ತು.